ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಇರುವಂಥದ್ದು ಕಂಕನಾಡಿ ಜಪ್ಪು ಮಜಿಲದಲ್ಲಿ. ಈ ಸ್ಥಳಕ್ಕೆ ಯಾಕೆ ಬಂದಿದ್ದೇವೆ ಅಂತ ಕೇಳಿದ್ರೆ, ಇವತ್ತು ಒಬ್ರು ವಿಶೇಷ ಪ್ರತಿಭೆಯನ್ನ ನಾವು ಇವತ್ತು ನಿಮಗೆ ಪರಿಚಯ ಮಾಡಿಕೊಳ್ಳಿಕ್ಕಿದ್ದೇವೆ. ಇವರ ವಯಸ್ಸು ಎಂಬತ್ನಾಲ್ಕು, ಓದಿದ್ದು ಎಂಟನೇ ತರಗತಿಯಾದ್ರೂ ಮುದ್ರಣ ರೀತಿಯಲ್ಲಿ ಅಕ್ಷರಗಳನ್ನ ಬರೆಯುವಂಥದ್ದು, ಬತ್ತಿಯನ್ನ ತಯಾರಿಸುವಂಥದ್ದು, ಹೂಮಾಲೆಯನ್ನ ಮಾಡುವಂಥದ್ದು, ಈ ರೀತಿಯಾಗಿ ಅನೇಕ ಕಲೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅವರ ಜೀವನಾನುಭವದ ಒಂದಷ್ಟು ಮಾತುಕತೆಯನ್ನ ಮಾಡ್ಕೊಂಡು ಬರೋಣ. ಇದೇ ಈ ಹೊತ್ತಿನ ವಿಶೇಷ ಅಪರೂಪದ ಅನುಸೂಯೆ. ಅಮ್ಮ, ಹೇಗಿದ್ದೀರಾ?
ನಮಸ್ಕಾರ.
ಹೇಗಿದ್ದೀರಾ ಅಂತ ಹೇಳಿ,
ಹಾಂ, ಹುಷಾರಿದ್ದೇನೆ. ಗಡಿ ಗಡಿ ಶುರು ಆಗ್ತದೆ, ಹುಷಾರಿಲ್ಲದೆ ಆಗ್ತದೆ. ಈಗ ಇವತ್ತು ಹುಷಾರಿದ್ದೇನೆ.
ಜೀವನ ಹೇಗಿದೆ?
ಹಾಂ,
ಪ್ರಸ್ತುತ ಜೀವನ ಹೇಗಿದೆ ಅನ್ನುವಂಥದ್ದು
ಜೀವನ ಒಳ್ಳೆದ್ರ ಒಳ್ಳೆ ರೀತಿಯಲ್ಲಿ ಹೋಗ್ತದೆ.
ಮೊದಲನೇ ಕೇಳೋದಾದ್ರೆ ಅಮ್ಮ, ಈಗ ನೀವು ಕಲ್ತದ್ದು ಕೇವಲ ಏಳನೇ ತರಗತಿ, ಎಂಟನೇ ಕ್ಲಾಸು.
ಹಾಂ ಹಾಂ, ಎಂಟನೇ ಕ್ಲಾಸು ಎಂಟನೇ ಕ್ಲಾಸು. ಹಾಂ, ಹೌದು. ಹಾಂ
ಆ ಈ ಒಂದು ಬರೆಯುವಂಥದ್ದು ಎಲ್ಲಿಂದ ನಿಮ್ಮ ಒಂದು ಆರಂಭ ಆಯ್ತು ಅನ್ನುವಂಥದ್ದು?
ಹಾಂ, ಬರೆಯುವಂತಂದರೆ ನಾನು ಶಾಲೆಗೆ ಹೋಗುವಾಗಲೇ ನಮ್ಮ ಕ್ಲಾಸ್ನಲ್ಲಿ ಶಾಲೆಯಲ್ಲಿ ನಂದು ಅಕ್ಷರ ಚೆಂದ ಆಗ್ತಿತ್ತು.
ಹಾ
ಹೆಡ್ ಮಾಸ್ಟರ್ ರೂಮಿಗೆ ಏನಾದರೂ ಬರೀಲಿಕ್ಕಿದ್ರೆ ಇಂಡಿಯನ್ ಇಂಕಿನ ಇಂಡಿಯನ್ ಇಂಕಿನಲ್ಲಿ ಎಲ್ಲ ದೊಡ್ಡ ದೊಡ್ಡ ಅಕ್ಷರದಲ್ಲೆಲ್ಲ ಬರೀಲಿಕ್ಕೆ ನನ್ನ ಹತ್ರ ಹೇಳ್ತಿದ್ರು.
ಹಾ ಅಂದ್ರೆ ಬೋರ್ಡಲ್ಲೆಲ್ಲ ಬರೀಸ್ತಾ ಇದ್ರು.
ಹಾಂ ಹೌದು, ಬರೀಲಿಕ್ಕೆ ಹೇಳ್ತಿದ್ರು ದೊಡ್ಡ ದೊಡ್ಡ ಅಕ್ಷರದಲ್ಲಿ, ಇಂಡಿಯನ್ ಇಂಕಲ್ಲಿ, ಕಪ್ಪು ಅಕ್ಷರದಲ್ಲಿ ಅದೆಲ್ಲ ಬರೀತಿದ್ದೆ.
ಹಾ ಹಾ ಕಾಪಿ ಎಲ್ಲ ಬರೆಯುವಂಥದ್ದು ಮಾಡ್ತಾ ಇದ್ರಾ?
ಹಾಂ ಹೌದು.
ಹಾ
ಮತ್ತು ಶಾ ಶಾಲೆಯಲ್ಲಿ ಎಂತಕ್ಕೆ ಸಹ ನನ್ನ ಹತ್ರವೇ ಹೇಳ್ತಿದ್ರು ಬರೀಲಿಕ್ಕೆಲ್ಲ.
ಹಾ
ಈ ಎಂತ ಆಗ ನಯ ಪೈಸಾ ಅದು ಇದು ಶುರು ಆಗಿತ್ತು.
ಹಾ ಹಾ
ಅದು ಸಹ ನನಗೆ ನೂರು ನೂರು ನೂರೈವತ್ತು ಪೈಸೆವರೆಗೆ ಅದೆಲ್ಲ ಬರೀಲಿಕ್ಕೆ ಸಹ ಅದನ್ನು ಸಹ ನನ್ನ ಹತ್ರವೇ ಹೇಳ್ತಿದ್ರು ಹೆಡ್ ಮಾಸ್ಟರ್ ರೂಮಿಗೆಲ್ಲ ಬರೀಲಿಕ್ಕೆಲ್ಲ.
ಹಾ ಶಿಕ್ಷಕರು ನಿಮ್ಮನ್ನ ಪ್ರೋತ್ಸಾಹಿಸ್ತಾ ಇದ್ರು. ಶಿಕ್ಷಕರು ನಿಮ್ಮನ್ನ ಪ್ರೋತ್ಸಾಹಿಸ್ತಾ ಇದ್ರು.
ಹಾಂ ಹೌದು, ನಾವೆಲ್ಲ ಪರೀಕ್ಷೆ ಕೂತ್ಕೊಂಡ್ರೆ ಬ ಬರೀಲಿಕ್ಕೆ ನಮ್ಮ ನೋಟ್ಸ್ಗಳನ್ನೆಲ್ಲ ಟೇಬಲ್ ಮೇಲೆ ಇಡ್ತಿದ್ದೇವಲ್ಲ, ಅದಕ್ಕೆ ಅದನ್ನು ನೋಡಿ ಎಲ್ಲ ಮಾಸ್ಟ್ರೆಲ್ಲ ಒಬ್ಬರಿಗೊಬ್ಬರೆಲ್ಲ ಸೈನ್ಸ್ ಮಾಸ್ಟ್ರು, ಕನ್ನಡ ಪಂಡಿತರಿಗೆ ಅವರು ಇವರು ಎಲ್ಲ ಒಬ್ಬರಿಗೊಬ್ಬರು ತೋರಿಸಿ, ಅದು ನೋಡಿ ಸರ್ ಅನ್ಸುನ ಅಕ್ಷರ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆಂದಾಗಿದೆ ನೋಡಿ, ಮುತ್ತಿನ ಹಾಗೆ ಅಕ್ಷರ ಅಂತೇಳಿ ಎಲ್ಲ ಒಬ್ಬರಿಗೊಬ್ಬರು ಹೇಳಿ ಹೇಳ್ತಿದ್ರು.
ಹಾ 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 ಹಾ
ಮತ್ತು ಹೀಗೆ ಯಾರ್ದನ್ನು ಯಾರಾದರೂ ನನ್ನ ಅಕ್ಷರ ನೋಡಿದರೆ ಮುತ್ತಿನ ಹಾಗೆ ಅಕ್ಷರ ಉಂಟು, ಚಂದ ಉಂಟು ಅಕ್ಷರ ಅಂತೇಳಿ ಎಲ್ಲ.
ಹೇಗನ್ನಿಸ್ತಾ ಇತ್ತು ಆವಾಗ ಒಂದು
ಮತ್ತು ನಾವಾಗ ತುಂಬ ಕಷ್ಟದಲ್ಲಿ ಶಾಲೆಗೆ ಹೋಗಿದ್ದು ನಾನು.
ಹಾ
ತಂದೆ ತಂದೆ ಇಲ್ಲ, ತಾಯಿ ಇಲ್ಲ, ಅಜ್ಜಿಯ ಇದರ ಆಶ್ರಯದಲ್ಲಿ ಬೆಳೆದದ್ದು ನಾವು.
ಹಾ
ನಾವು ನಾನು ಮತ್ತು ನನ್ನ ತಂಗಿ ಇಬ್ಬರು ಇದ್ದೆವು.
ಹಾ
ಅಜ್ಜಿ ನಮ್ಮನ್ನು ಸಾಕಿದ್ದು ಕಷ್ಟದಲ್ಲಿ, ದುಡಿಯೋರು ಯಾರಿಲ್ಲ.
ಹಾ ಹಾ
ಅಜ್ಜಿ ಏನಾದರು ನೇವಳ ಅಂದರೆ, ನೇವಳ ಅಂದರೆ ಗೊತ್ತಾಗ್ತದೆ, ತುಳುವಿನಲ್ಲಿ ಗೋಪು ಹೇಳ್ತಾರೆ, ಉಡಿದಾರ ಹೇಳ್ತಾರೆ, ಬೆಳ್ಳಿದ್ದು ಚಿನ್ನದೆಲ್ಲ ಅದನ್ನು ಹೆಣೆದು, ಮತ್ತು ಏನಾದ್ರು ಚಿನ್ನದ ಒಡವೆಗಳಿಗೆ ಗಿಲಿ ಪಾಲಿಶ್ ಮಾಡಿಕೊ ಮಾಡೋದು ಅಂತೇಳಿ ಇತ್ತು.
ಹಾ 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 ಹಾ
ಅದನ್ನೆಲ್ಲ ಮಾಡಿ ಎಲ್ಲ ನಮ್ಮ ಅಜ್ಜಿ ಸಕ್ ಚಂದ ಕಷ್ಟದಿಂದ ಸಾಕ್ತಿದ್ರು ನಮ್ಮನ್ನು.
ಹಾ
ಒಂದು ಎಂಟು ಕ್ಲಾಸ್ ಕಲಿಬೇಕಾದ್ರೆ ಸಹ ಭಾರಿ ಕಷ್ಟದಲ್ಲಿ, ಅಂದರೆ ಪಠ್ಯಪುಸ್ತಕ ತಗೊಳ್ಳಿಕ್ಕೆ ಹಣ ಇಲ್ಲ.
ಹಾ
ಒಂದು ಎಂಟು ಒಂದು ಎಂಟಾಣೆ ಆಗ ಹಾಡು ಹೇಳೋದು, ಐವತ್ತು ಪೈಸೆದು ಒಂದು ಪೆನ್ನಿನಲ್ಲಿ ನಾನು ಮೂರು ಕ್ಲಾಸು ಕಲ್ತಿದ್ದೆ, ಬರೆದಿದ್ದೇನೆ ಅದರಲ್ಲಿ.
ಹಾ ಹಾ
ಆಗ ನಿಬ್ಬು ನಿಬ್ಬಿನಲ್ಲಿ ಪೆನ್ನಿಗೆ ಹಿಂಗೆ ಇಂಕ್ ಹಾಕಿ ನಿಬ್ಬು ಹಾಕಿ ಚೇಂಜ್ ಮಾಡಿ ಬರಿತಿದ್ದದ್ದು.
ಹ್ಮ್ ಹಾ
ಚ ಶಾಲೆಗೆ ಹೋಗಲಿಕ್ಕೆ ಚಪ್ಪಲ್ ಸಹ ಇಲ್ಲ, ಕಷ್ಟ ಆಗ.
ಹಾ ಹಾ
ಬಿಸಿಲಿಗೆ ಊಟ ಮಾಡಿ ಬರುವಾಗ ಕುಣಿದುಕೊಂಡು ಕುಣಿದುಕೊಂಡು ಹೋಗೋದು, ಬಿಸಿಲಿಗೆ ಎಲ್ಲ ಸಹ ಕಾಲು ಸುಡ್ತಾ ಇತ್ತು.
ಹಾ
ಮತ್ತು ಒಂದು ದಿವಸ ಬೇಸರಾಗಿ ಅಜ್ಜಿಗೆ ಒಂದು ಆರು ರೂಪಾಯಿಗೆ ಒಂದು ಚಪ್ಪಲಿ ಹೊಲಿಸಿ, ಚಮ್ಮಾರರ ಹತ್ರ ಚಪ್ಪಲಿ ಹೊಲಿಸಿ ನನಗೆ ಮತ್ತೆ ಕೊಟ್ಟರು ಒಂದು ಆರು ರೂಪಾಯಲ್ಲಿ.
ಹಾ ಹಾ
ಮತ್ತು ಅದನ್ನೊಂದು ಹಾಕಿ ಒಂದು ಶಾಲೆಗೆ ಹೋಗ್ತಿದ್ದೆ.
ಹಾ
ಹಾಗೆಲ್ಲ ಬ್ಯಾಗಲ್ಲೆಲ್ಲ ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಚ ಬಟ್ಟೆ ಚೀಲದಲ್ಲೆಲ್ಲ ಪುಸ್ತಕಗಳೆಲ್ಲ ಇಟ್ಟು ಹೋಗ್ತಿದ್ದೆ. ಪಠ್ಯ ಪುಸ್ತಕ ತಾರದಿದ್ದರೆ ನಮ್ಮ ಕ್ಲಾಸ್ನ ಒಳಗೆ ಬರಬಾರ್ದು ಅಂತೇಳಿ ಇತ್ತು ರೂಲ್ಸ್.
ಹಾ
ಕ್ಲಾಸ್ನೊಳಗೆ ಬರಬಾರ್ದು, ಹೊರಗೆ ನಿಲ್ಲಬೇಕು ಅಂತ. ಅದನ್ನು ಕೇಳಿ ನನಗೆ ಬೇಸರ ಆಯಿತು.
ಹಾ
ಪಠ್ಯ ಪುಸ್ತಕ ತಗೊಳ್ಳಿಕ್ಕೆ ಹಣ ಇಲ್ಲ, ಯಾಕೆ ನನಗೆ ಕ್ಲಾಸ್ನಲ್ಲಿ ಹೇಳಲಿಕ್ಕೆ ಒಳ್ಳೆಯದಿರಲಿಲ್ಲ ಮಾಸ್ಟ್ರ್ ಹತ್ರ.
ಹಾ
ಯಾಕೆ ಮಾಸ್ಟ್ರು ಹೊರಗೆ ಹೋದಾಗ ಹೇಳಿದೆ, ಸರ್ ನನ್ನ ಹತ್ರ ನನಗೆ ಪಠ್ಯಪುಸ್ತಕ ತಗೊಳ್ಳಿಕ್ಕೆ ಹಣ ಇಲ್ಲ, ಕಷ್ಟ ಇದೆ, ಕಷ್ಟದಲ್ಲಿ ಇರೋದು ನಾವು.
ಹ್ಮ್ ಹಾ
ನಾನು ನೋಟ್ಸು ನೀವು ಹೇಳಿಕೊಟ್ಟದ್ದು ಬರೆದಿರ್ತೇನಲ್ಲ, ಅದನ್ನು ನೋಡಿ ನಾನು ಕಲಿತೇನೆ, ಒಂದು ಎಂಟು ಕ್ಲಾಸ್ ಪಾಸ್ ಮಾಡ್ತೇನೆ ಅಂತ ಹೇಳಿದೆ.
ಹಾ
ಅವರಿಗೆ ಮಾಸ್ಟ್ರಿಗೆ ಬೇಸರ ಆಯಿತು. ಆಯಿತು, ನಿನಗೆ ಇಷ್ಟು ಧೈರ್ಯ ಇದ್ದರೆ ನೀನು ಕಲಿ, ಹಾಗೆ ಹಾಗೆ ಮಾಡು ಅಂತ ಹೇಳಿದರು.
ಹಾ ಹಾ
ಹಾಗೆ ಮತ್ತು ನಾನು ಕ್ಲಾಸ್ನ ಒಳಗೆ ಹೋಗಲಿಕ್ಕೆ ಆಯಿತು.
ಹಾ
ಎಲ್ಲ ಪಠ್ಯಪುಸ್ತಕ ತಗೊಳ್ಳೋರು ಕ್ಲಾಸ್ ರೂಮಿನ ಒಳಗೆ ಹೋಗಲಿಕ್ಕಿಲ್ಲ ಅಂತೇಳಿ ಹೊರಗೆ ಕೂತ್ಕೊಳ್ಬೇಕು, ನಾನೆಂತ ಮಾಡೋದು?
ಹಾ ಹಾ
ಅದಕ್ಕೆ ಮಾಸ್ಟ್ರು ಹೊರಗೆ ಹೋದಾಗ ಹೇಳಿಬಿಟ್ಟೆ ಅವರ ಹತ್ರ, ಹೀಗೆ ಹೀಗೆ ನನಗೆ ಆಗೋದಿಲ್ಲ ಪಠ್ಯಪುಸ್ತಕ ತಗೊಳ್ಳಿಕ್ಕೆ, ನಾನೊಂದು ಎಂಟು ಕ್ಲಾಸ್ ಪಾಸ್ ಮಾಡಬೇಕಂತ ಒಂದು ಹ್ಯಾಂಗ್ ಹ್ಯಾಂಗಿಂಗ್ ಇತ್ತು ನಂದು, ಒಂದು ಸಣ್ಣ ಕೃಷ್ಣಂದು ಇದಕ್ಕೆ ಒಂದು ಕವರ್ ಮಾಡಿ ಅದನ್ನು ಇತ್ತು, ಅದನ್ನೊಂದು ಕೊಟ್ಟು ಮತ್ತು ಸ್ವಲ್ಪ ಪುಸ್ತಕ ಅದೆಲ್ಲ ಹೇಳ್ತೇನೆ, ಪಠ್ಯ ಪುಸ್ತಕ ಎಲ್ಲ ಖಾಲಿ ನೋಟ್ಸ್ ಪುಸ್ತಕಗಳೆಲ್ಲ ತಗೊಂಡು ಹಾಗೆ ಒಂದು ಎಂಟು ಕ್ಲಾಸ್ ಪಾಸ್ ಮಾಡಿದೆ ನಾನು.
ಹಾ
ಮತ್ತು ಬಿಟ್ಟುಬಿಟ್ಟೆ. ಮಾಸ್ಟರೆಲ್ಲ ಮನೆಗೆ ಬಂದು ಹೇಳಿದರು, ಕಲೀಲಿ ಕಲೀಲಿ ಹುಷಾರಿದ್ದಾಳೆ, ಕಲೀಲಿ ಕಲೀಲಿ ಅಂತ.
ಹಾ
ಯಾವ ಥರ ಕಲಿಯೋದು?
ಬಡತನ ಇರೋದ್ರಿಂದ ಕ- ಕಲೀಲಿಕ್ಕೆ ಆಗ್ಲಿಲ್ಲ.
ಹಾಂ, ಭಾರಿ ಕ ಹೌದು, ಭಾರಿ ಕಷ್ಟದಲ್ಲಿದ್ದೇವೆ. ಚಪ್ಪಲ್ ತೆಕ್ ಅದು ಹಾಕಲಿಕ್ಕೆ ಚಪ್ಪಲ್ ತಗೊಳ್ಳಿಕ್ಕೆ ಹಣ ಇಲ್ಲ ನಮ್ಮ ಅಜ್ಜಿ ಹತ್ರ, ಎಂತ ಮಾಡೋದು?
ಹಾ.
ಹಾಗೆ ಎಷ್ಟು ಕಷ್ಟದಲ್ಲಿ ಕ ಶಾಲೆಗೆ ಹೋಗಿದ್ದು ನಾನು. ಎಂಟನೇ ಕ್ಲಾಸ್ ಕಲಿಬೇಕಾದ್ರೆ ಭಾರಿ ಕಷ್ಟದಲ್ಲಿ ಹೋಗಿದ್ದು ನಾನು.
ಆವಾಗ ಯಾವ ರೀತಿಯ ಅಭ್ಯಾ ಹವ್ಯಾಸಗಳನ್ನ ಬೆಳೆಸಿಕೊಂಡಿದ್ರಿ ಅನ್ನುವಂಥದ್ದು?
ಹವ್ಯಾಸ ಅದೇ ಹೂ ಕಟ್ಟುವುದು ಎಲ್ಲ ಮಾಡ್ತಿದ್ದೆ ನಾನು.
ಆವಾಗ್ಲೇ ಮಾಡ್ತಾ ಇದ್ರಾ ಚಿಕ್ಕ ವಯಸ್ಸಿನಲ್ಲಿರುವಾಗ?
ಹಾಂ, ಆಗಲೂ ಸಹ ಮಾಡ್ತಿದ್ದೆ, ಹೌದು. ಆಗ ಇಷ್ಟಿಷ್ಟು ತೋಪು ತೋಪು ತುಂಬೆ ಹೂವೆಲ್ಲ ಕೊಯ್ದು ದೇ ಅದು ಬೇರೆಯವ್ರು ಮಾಡೋದು, ನಾವು ಮಕ್ಕಳೆಲ್ಲ ನಾವು
ಹಾ. ಹಾ, ಇದೊಂದು ಆಸಕ್ತಿ ಹೇಗ್ ಬಂತು ಅನ್ನುವಂಥದ್ದು.
ಏನು
ಈ ಒಂದು ನಾನು ಕೂಡ ಈ ತರ ಮಾಡ್ಬೇಕು, ಆ ಹೂವನ್ನ ತಯಾರಿಸ್ಬೇಕು ಅನ್ನುವಂಥದ್ದು.
ಹಾಂ ಅದು ನನ್ನ ನನಗೆ ಸಣ್ಣದಿಂದಲೇ ಅದೇ ದೇವ ಹೂ ಕಟ್ಟೋದು, ಮಾಲೆ ಮಾಡೋದು, ಇದರಲ್ಲಿ ತುಂಬ ಒಂದು ಹವ್ಯಾಸವೇ ನನಗೆ ಬರ್ತಿತ್ತು. ಒಂದು ಮಾಡಿದರೆ ಅದು ಆ ಥರ ಮಾಡಿ ಚೆಂದ ಕಾಣ್ತದೆ, ಈ ಥರ ಮಾಡಿ ಚೆಂದ ಕಾಣ್ತದೆ ಅಂತ ಮತ್ತು ಬೇರೆ ಬೇರೆ ಮಾಡಿ ಹಾಗೆ ಒಂದು ಮನಸ್ಸಿಗೆ ಬಂದಾಗೆ ಬೇರೆ ಬೇರೆ ಮಾಡಿ ಮಾಡ್ತಿದ್ದೆ.
ಹಾ. ಅಂದ್ರೆ ಯಾರನ್ನಾದ್ರೂ ನೋಡಿ ಇದೊಂದು ನಂಗೆ ಮಾಡ್ಬೇಕು ಅಂತ ಅನ್ನಿಸಿದ್ದು ಅಂತ ಉಂಟಾ?
ಕೆಲ ಇಲ್ಲ, ಒಂದು ವೀಳ್ಯದೆಲೆ ಮಾಡಿ ಮಾಡ್ಬೋದು ಅಂತೇಳಿ ಆದರೆ ಅದನ್ನು ಹೇಗೆ ಮಾಡೋದಂತ ನನಗೆ ತಲೆಗೆ ಬಂತು, ಅದು ಹೀಗೆ ಮಾಡಿದರೆ ಆಗ್ತದೆ ಅಂತೇಳಿ.
ಹಾ. ಹಾ. ಹಾ.
ಹಾಗೆ ಮತ್ತು ಸೇವಂತಿಗೆ ಇಟ್ಟುಕೊಂಡು ಹಾಗೆ ಮಾಡಲಿಕ್ಕೆ ಶುರು ಮಾಡಿದ್ದು.
ಅಂದ್ರೆ ಯಾರಾದ್ರೂ ಹೇಳಿಕೊಟ್ರಾ ಅನ್ನುವಂಥದ್ದು?
ಇಲ್ಲ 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 ಹಾಂ ನಾನೇ ಮಾ ಹೌದು ಹೌದು, ಹೇಳಿಕೊಳ್ಳಿಲ್ಲ ಯಾರು ಸಹ.
ಇಲ್ಲ, ನೀವೇ ಸ್ವತಃ ಸ್ವತಃ ನೀವೇ. ಆ.
ಹೌದು, ನಾನೇ ಅಂದಾಜು.
ಆದ್ಮೇಲೆ ನಮ್ಮ ಬರೆಯುವಂತದ್ದು.
ಹಾಂ ಬರೆಯೋದು ಅಂದರೆ ಬರೆಯೋದನ್ನು ಸಹ ನಾನು ಬಿಟ್ಟು ಬಿಟ್ಟಿದ್ದೆ. ಎಂತಕ್ಕೆ ಬರಿ ಎಂತನ್ನು ಬರೆಯೋದು, ಯಾವುದಕ್ಕೆ ಬರೆಯೋದು.
ಹ.
ಒಂದು ದಿವಸ ಒಂದು ಇವರಿಗೆ ಟೂರ್ ಹೋಗಲಿಕ್ಕಿತ್ತು ಇವರ ಸಂಘದಿಂದ.
ಹ್ಮ್.
ಆವಾಗ ಇದಕ್ಕೆ ಭಾಗಮಂಡಲಕ್ಕೆ ಹೋಗಲಿಕ್ಕಿತ್ತು.
ಹ.
ಅಲ್ಲಿಗೆ ನಮ್ಮ ನಮ್ಮ ಜಾತಿಯವರು ವಿಶ್ವಕರ್ಮ ಬ್ರಾಹ್ಮಣರು ಹೋಗಲಿಕ್ಕೆ ಬಾರ್ದು ಅಂತೇಳಿ ಒಂದು ಇದಿತ್ತು, ಪ ಪ್ರಚಲಿತ ಇತ್ತು ಒಂದು, ಹಿಂದಿನವರೆಲ್ಲ ಹೇಳಿಕೊಂಡು ಬರ್ತಿದ್ರು.
ಹ.
ಅದನ್ನು ನನಗೆ ಸಹ ಗೊತ್ತಿತ್ತು, ಮಕ್ಕಳಿಗೆಲ್ಲ ಗೊತ್ತಿರಲಿಲ್ಲ ವಿಷಯ ಎಲ್ಲ, ಮೊದಲಿನವರೆಲ್ಲ ಹೇಳ್ತಾಯಿದ್ರು.
ಹ.
ಹಾಗೆ ಇವನು ನಾನು ಹೇಳಿದೆ, ನಾ ಭಾಗಮಂಡಲಕ್ಕೆ ನಾ ಹೋಗುವುದಿಲ್ಲಲ್ಲ, ನಮ್ಮ ನಮ್ಮ ವಿಶ್ವಕರ್ಮರು, ನೀನು ಹೋಗಬೇಡ ಅಂತ ಹೇಳಿದೆ.
ಹ.
ಯಾಕೆ ನಾನು ಹೇಳಿದರೆ ಅವರೆಲ್ಲ ಕೇಳಲಿಕ್ಕಿಲ್ಲ, ನಂಬಲಿಕ್ಕಿಲ್ಲ ಅಂತ ಹೇಳಿದರು. ನೀನು ಒಂದು ಬರೆದು ಲೆಟರ್ ಬರೆದು ಕೊಡು, ಯಾಕೆ ಹೋಗಬಾರ್ದು ಅಂತೇಳಿ ಲೆಟರ್ ಬರೆದು ಕೊಡು ಅಂತ ಹೇಳಿದರು. ಹಾಗೆ ನಾನು ಇವನ ಹತ್ರ ಒಂದು ಲೆಟರ್ ಬರೆದು ಕೊಟ್ಟೆ, ಹೀಗೆ ಹೋಗಬಾರ್ದು ಅಂತೇಳಿ, ವಿಷಯ ಹೀಗೆ ಅಂತ ತಿಳಿಸಿ ಬರೆದು ಕೊಟ್ಟೆ.
ಹ. ಹ.
ಅದನ್ನು ನೋಡಿ ಅವರಿಗೆ ಭಾರಿ ಖುಷಿ ಆಯಿತು. ಆ ಲೆಟರ್ ನಾನು ಸುಮ್ಮನೆ ಹೀಗೆ ಬರೆದು ಕೊಟ್ಟದ್ದು, ಅದನ್ನು ನೋಡಿ ಅವರಿಗೆ ಭಾರಿ ಖುಷಿ ಆಯಿತು.
ಹ. ಹ.
ಅದರಿಂದ ಅವರು ಹಿಡಿದುಕೊಂಡಿದ್ದಾರೆ ನಾನು ಬರೆಯುವ ಇದನ್ನು.
ಹ. ಹ.
ಒಂದು ಹಾಗೆ ವಿಷ್ಣು ಸಹಸ್ರನಾಮ ಅದನ್ನೆಲ್ಲ ನೋ ಬರೆದದ್ದನ್ನು ಸಹ ನೋಡಿ ಅವರಿಗೆ ಖುಷಿ ಆಯಿತು. ಹಾಗೆ ಅವರ ಪ್ರಚೋದನೆಯಿಂದ ಈಗ ಇಷ್ಟೆಲ್ಲ ಇದಕ್ಕೆ ಇಲ್ಲಿವರೆಗೆ ಬಂತಿದೆಲ್ಲ ವಿಷಯ.
ಹ.
ಇದು ನಮ್ಮ ಮಕ್ಕಳು ಸಹ ಅದನ್ನೆಲ್ಲ, ಮತ್ತು ನಾವು ಹೀಗೆ ಯಾರ ಹತ್ರ ಸಹ ಎಂಥದನ್ನು ಹೇಳೋದು ಅಕ್ಷರದ ವಿಷಯ ಅಂತ, ಹೀಗೆ ನಾನು ಹೀಗೆ ಹತ್ತಿರದವರಿಗೆ ಹೀಗೆ ತೋರಿಸ್ತಿದ್ದೆ ಅಷ್ಟೇ.
ಹ. ಹ.
ಮತ್ತು ಹೌದು, ಅದು ಆ ರೀತಿಯಿಂದ ಇದು
ಅಂದ್ರೆ ಯಾವ ವಯಸ್ಸಿನಿಂದ ಆರಂಭ ಮಾಡಿದ್ರಿ ಬರೆಯುವುದು?
ಒಂದು ಎರಡು ತಿಂಗಳಿಗೆ ಶುರು ಮಾಡಿದ್ದೇನೆ ನಾನು.
ಆ.
ಹೌದು, ಅದು ಪುಸ್ತಕ ಒಂದು ಉಪನಯನದಲ್ಲಿ ಒಟ್ಟುಬಿನ ತಂದೆ ತಾಯಿಯವರು ಆ ವಿಷ್ಣು ಸಹಸ್ರನಾಮದ ಪುಸ್ತಕ ಇವನಿಗೆ ಕೊಟ್ಟಿದ್ದಾರೆ.
ಆ.
ಎಲ್ರಿಗೂ ಸಭೆ ಸಭೆಯಲ್ಲಿದ್ದವರಿಗೆ ಎಲ್ರಿಗೂ ಸಹ ಕೊಟ್ಟಿದ್ದಾರೆ, ಸಮಾರಂಭಕ್ಕೆ ಹೋದವರಿಗೆ, ಉಪನಯನಕ್ಕೆ ಎಲ್ರಿಗೂ ಕೊಟ್ಟಿದ್ದಾರೆ.
ಆ. ಹ.
ಅದನ್ನು ನೋಡಿ ನನಗೆ ಬ ಬರೆಯುವಂಥ ಮನಸ್ಸಾಯಿತು.
ಹ.
ನೂರೆಂಟು ಸರ್ತಿ ಬರೆದು ಇಟ್ಟರೆ ಮನೇಲಿ ಇಟ್ಟರೆ ಒಳ್ಳೆಯದಂತೆ, ನಾವು ಲಿಖಿತ ರೂಪದಲ್ಲಿ ಬರೆದ್ರೆ ಮನೆಗೆ ಒಳ್ಳೆಯದಂತೆ ಅಂತ ನಾನು ಯಾವುದಲ್ಲಿ ಆದರೂ ದೇವರು ಒಳ್ಳೇದು ಮಾಡಿ ಸಾಕು ಅಂತೇಳಿ ಆ ವಿಷಯ ಇದರಿಂದ ಉದ್ದೇಶದಿಂದ ನಾನು ಬರೀಲಿಕ್ಕೆ ಶುರು ಮಾಡಿದ್ದು.
ಹ. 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 ಹ.
ಒಂದು ಎರಡು ತಿಂಗಳಿಂದ ಬರೀಲಿಕ್ಕೆ ಶುರು ಮಾಡಿದ್ದೇನೆ.
ಹ. ಹ.
ಆದರೆ ಮೊದಲು ನಾನು ಬರೀತಾನೆ ಇರಲಿಲ್ಲ, ಎಂತ ಅದು ಬಿಟ್ಟೇ ಬಿಟ್ಟಿದ್ದೆ ಬರೆಯುವುದನ್ನೇ.
ಹ.
ಹಾಗೆ
ಯಾವೆಲ್ಲ ಹೂವನ್ನ ತಯಾರಿಸ್ತೀರಾ, ಹೂಮಾಲೆಯನ್ನ ಮಾಡ್ತೀರಾ?
ಹೂ ಹೂವು ಹೂವಿನ ಮಾಲೆ ವೀಳ್ಯದೆಲೆ ಮಾಲೆ ಮಾಡ್ತೀವಿ.
ಹಾ.
ಮತ್ತು ತುಂಬ ಹೂವಿನ ಮಾಲೆ ಮಾತ್ರ ಅದು ಯಾರು ಮಾಡ್ತಿರ್ಲಿಲ್ಲ.
ಹಾ.
ಅದನ್ನು ಇವರಿಗೆ ಸಹ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಸೊಸೆಯವರಿಗೆ ಸಹ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ನಮ್ಮ ಮಗಳಿಗೂ ಸಹ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ.
ಹಾ.
ಮಾಡಿದರೆ ಬೇರೆಯವ್ರು ಸಹ ಹೇಳ್ತಾರೆ, ಇದು ಹೀಗೆ ಸುರಿದುಕೊಂಡು ಹೋದರೆ ಅದು ಈಚೆಯಿಂದ ಬೀಳ್ತದೆ, ಅರೆ ಇದೆಂತ ಇದು ಅಂತೇಳಿ.
ಆದ್ರೆ ಇದು ನಿಮ್ಮ ಕಲ್ಪನೆಯಲ್ಲೇ ನೀವು ಮಾಡಿದ್ದು.
ಅದು ಸಹ ನನಗೆ ನಾನೇ ನನ್ನ ಅಂದಾಜಿಯಲ್ಲಿ ಮಾಡಲಿಕ್ಕೆ ಶುರು ಮಾಡಿದ್ದು.
ಹಾ. ಹಾ.
ಬೇರೊಬ್ಬರು ಮಾಡೋದನ್ನು ನೋಡಿದ್ದೆ. ನಾವು ಹೂವು ಕಟ್ ಕೊಂಡೋಗಿ ಕೊಡ್ತಿದ್ದೆವು ಕಟ್ಟಲಿಕ್ಕೆ ಅಂತೇಳಿ.
ಹಾ. ಹಾ.
ಮಕ್ಕಳೆಲ್ಲ ನಾವು ನಾವೆಲ್ಲ ಸಣ್ಣದಿರೋ ಸುಮಾರು ಹೂವು ಹೂವುಗಳು ಸಿಗ್ತಿತ್ತು ಆಗ, ತುಂಬೆ ಹೂವು. ಈಗ ಎಲ್ಲಿ ನೋಡಿದರೂ ತುಂಬೆ ಹೂವು ಇಲ್ಲ. ನಾವೆಲ್ಲ ಮಕ್ಕಳು, ನಾನು ನನ್ನ ತಂಗಿ ಮತ್ತು ನಾವು ಪಾಪದವರೆಲ್ಲ.
ಹಾ.
ಹಾಗೆ ನಮ್ಮ ಅಜ್ಜಿಯಲ್ಲಿ ಬೀಸುದು ಎಲ್ಲ ಹೋಗ್ತಿ ಡಾಕ್ಟ್ರ ಮನೆಯಲ್ಲಿ ಅವರ ಹೆಂಡತಿ ಎಲ್ಲ ಮಾಡ್ತಿದ್ರು ತುಂಬೆ ಹೂ ಮಾಲೆ, ಅವರು ಮಾಡ್ತಿದ್ರು.
ಹಾ.
ನಾವು ತೋಪು ತೋಪು ತುಂಬೆ ಹೂವು ಕೊಂಡೋಗಿ ಅವರಿಗೆ ಕೊಡ್ತಿದ್ದೆವು. ಸಣ್ಣ ಮಕ್ಕಳೆಲ್ಲ ಬೆಳಿಗ್ಗೆ ಎದ್ದು ಹೋಗುದು ತುಂಬೆ ಹೂ ಕೊಯ್ಲಿಕ್ಕೆ. ಅವರು ಮಾಡೋದನ್ನು ನಾನು ದೂರದಿಂದ ಹೀಗೆ ನೋಡ್ತಿದ್ದೆ. ಹಾಗೆ ನನಗೆ ಹೇಗೆ ಮಾಡೋದು ಅಂತ ಮನೆಗೆ ಹೋಗಿ ಸ್ವಲ್ಪ ಹೂ ಸಹ ತೆಗೆದುಕೊಂಡೆ.
ಹಾ.
ಅವರ ಹತ್ರ ಕೂತ್ಕೊಳ್ಳಿಕ್ಕೆ, ನಾವು ಸಣ್ಣ ಮಕ್ಕಳೆಲ್ಲ ಒಳ್ಳೆಯದಾಗೋದಿಲ್ಲ. ಮನೆಗೆ ಹೋಗಿ ನಾನು ಮಾಡಲಿಕ್ಕೆ ಶುರು ಮಾಡಿದ್ದೆ. ಆಯಿತು, ಮಾಡಲಿಕ್ಕೆ ಆಯಿತು.
ಹಾ.
ಮತ್ತು ಹಾಗೆ ನಾನು ಸಹ ಮಾಡ್ತಾಯಿದ್ದೆ. ಹಾಗೆ
ಮೊದ ಮೊದಲು ನೀವು ಆರಂಭ ಮಾಡುವಾಗ, ಈ ತರ ಒಂದು ಮಾಡುವಾಗ ಅನುಭವ ಹೇಗಾಗ್ತಿತ್ತು?
ಹ್ಞೂ
ಖುಷಿ ಆಗ್ತಿತ್ತು?
ಖುಷಿ ಆಗ್ತದೆ ನನಗೆ. ಹೂ ಮಾಲೆ ಮಾಡೋದು, ಬರೆಯೋದು, ಇದೆಲ್ಲ ಭಾರಿ ಖುಷಿ ನನಗೆ ಮಾತ್ರ.
ಹ್ಮ್.
ಇವರೆಲ್ಲ ಮಾತ್ರ ಮಕ್ಕಳೆಲ್ಲ ಬೈತಾರೆ, ಮಲಗಲಿಕ್ಕೆ ಬಾರ್ದ, ಯಾಕೆ ಇಡೀ ದಿವಸ ಕೂತ್ಕೊಳ್ಳೋದು, ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಮತ್ತೆ ಏನೋ ಬತ್ತಿ ಮಾಡ್ತೇನೆ.
ಹ. ಹ. ಹ.
ನಾನು ಮಾತ್ರ ಮಲಗುವುದಿಲ್ಲ, ಹಗಲಿಗೆ ಮಲಗುವುದಿಲ್ಲ, ಏನಾದರೂ ಮಾಡಿಕೊಂಡಿರಬೇಕು ನನಗೆ.
ಹ. ಹ.
ಮಲಗಲಿಕ್ಕೆ ಮಾತ್ರ ನನಗೆ ಆಗುವುದೇ ಇಲ್ಲ. ಏನು ಅಷ್ಟು ಹುಷಾರಿಲ್ಲದೆ ಇದ್ದರೆ ಮಾತ್ರ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದಷ್ಟೇ.
ಹ.
ಇಲ್ಲ ನಾನು ಏನಾದರೂ ಒಂದು ಮಾಡ್ತಾಯಿದ್ದರೆ ಖುಷಿ ಆಗ್ತದೆ ನನಗೆ. ಹೂ ಕಟ್ಟುವುದು, ಹೂ ಕೊಯ್ಯೋದು, ಮತ್ತು ಮತ್ತು ಎಂತಾರು ಅದು ಬೇರೆ ಬೇರೆ ಮಾಡಲಿಕ್ಕೆ, ಇದು ಹೀಗೆ ಮಾಡಿದ ಮೇಲೆ ಹೀಗೆ ಮಾಡಲಿಕ್ಕೆ, ಹಾಗೆ ಹೀಗೆ ಎಂತಾರು ಬೇರೆ ಬೇರೆ ಮಾಡಲಿಕ್ಕೆ ಎಲ್ಲ ಮಾಡೋದು.
ಹ. ಹ. ಅಂದ್ರೆ ನಿಮ್ಮ ಕೆಲಸವನ್ನ ನೀವೇ ಮಾಡುದು, ಬೇರೆಯವರು ಮಾಡ್ಲಿಕ್ಕೆ ಇಷ್ಟ ಇಲ್ಲ ನಿಮ್ಗೆ?
ಬೇರೆ ಏನಿಲ್ಲ. ಹೌದು, ಮೊದಲು ಪುಸ್ತಕ ಓದು ಓದೋದು ಭಾರಿ ಹುಚ್ಚಿತ್ತು.
ಹ. ಹ.
ಮದುವೆ ಆಗೋ ಮೊದಲೆಲ್ಲ ಪಾ ಕಾದಂಬರಿ, ಪತ್ತೇದಾರಿ ಓದೋದು ಭಾರಿ ಇದಿತ್ತು, ಮ ಖುಷಿ ಆಗ್ತಿತ್ತು ನನಗೆ.
ಹ.
ಮದುವೆ ಆಗೋ ಮೊದಲು ನನ್ನ ಗಂಡನಿಗೆ ಆಗ್ತಿರ್ಲಿಲ್ಲ ಪತ್ತೇದಾರಿ ಕಾದಂಬರಿಯಲ್ಲಿ ಓದೋದಂದರೆ ನೋಡಿದರೆ ಆಗೋದಿಲ್ಲ ಅವರಿಗೆ.
ಹ.
ಮತ್ತೆ ಬಿಟ್ಟು ಬಿಟ್ಟೆ. ಮತ್ತು ಯಾರ್ದಾದ್ರು ನಾನು ಪುಸ್ತಕ ತಂದು ಓದಿದರೆ ಅವ್ರದ್ದು ಮತ್ತೆ ಹರಿದು ಬಿಸಾಡಿದರೆ ಕಷ್ಟ ಅಲ್ಲ, ಅವರಿಗೆ ಆಗೋದಿಲ್ಲ ಪುಸ್ತಕ ಎಲ್ಲ ಓದಿದರೆ.
ಹ.
ಆಮೇಲೆ ಅದನ್ನು ಸಹ ಬಿಟ್ಟು ಬಿಟ್ಟೆ.
ಹ.
ಮಾತ್ರ ಈಗ ಮಾತ್ರ ನನಗೆ ಪತ್ತೇದಾರಿ ಕಾದಂಬರಿ ಅದೆಲ್ಲ ಯಾವುದು ಪುಸ್ತಕ ಸಹ ಹಿಡಿಸುವುದಿಲ್ಲ. ನಾನೀಗ ದೇವರದ್ದು ಏನಾದರೂ ಗುರುಚರಿತ್ರೆ, ದೇವರದ್ದು ಎಲ್ಲ ಪುರಾಣಗಳು ಅದು ಇದೆಲ್ಲ ಓದೋದು, ಸ್ತೋತ್ರ ಹೇಳೋದು, ಇದಲ್ಲೇ ನನಗೆ ಗಂಟೆ ಗಂಟೆ ಹೋಗ್ತದೆ. ನನಗೆ ಮಲಗ ಮಲಗುವವರೆಗೆ ನನಗೆ ಇದೇ ಆಗ್ತದೆ, ಪುರ್ಸೊತ್ತಿರುವುದಿಲ್ಲ ನನಗೆ ಮಾತ್ರ.
ಹ.
ಒಂದು ಒಂದೂವರೆ ಗಂಟೆ ಬೆಳಿಗ್ಗೆ ಸ್ನಾನ ಮಾಡಿ ದೇವರ ಸ್ತೋತ್ರ ಹೇಳಲಿಕ್ಕೆ ಕೂತ್ಕೊಳ್ತೇನೆ. ಒಂದು ಒಂದೂವರೆ ಗಂಟೆ ಮೀನೇ ಆಗ್ತದೆ ನನಗೆ ಎಲ್ಲ ಸ್ತೋತ್ರ ಹೇಳುವಾಗ. ಒಂದು ಬಿಟ್ಟರೆ ಅದು ಬಿಡಲಿ ಬಿಟ್ಟಿದ್ದೇನೆಲ್ಲ ಅಂತ ನನಗೆ ಅದು ಒಬ್ಬರದ್ದೇ ಸ್ತೋತ್ರ ಸಹ ಹೇಳೋದಿಲ್ಲ, ನಾನು ಎಲ್ಲ ಸಹ ಹೇಳ್ತೇನೆ ಅದು ಸ್ತೋತ್ರ.
ಹ.
ಅದು ಹೇಳಿದರೆ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತದೆ. ಹಾಗೆ ಸಂಜೆ ಸ್ವಲ್ಪ ಹೊತ್ತು ಹೇಳ್ತೇನೆ ದೇವರಿಗೆ ದೀಪ ಹಚ್ಚಿದ ಮೇಲೆ.
ಹ. ದಿನಾಲು ಸ್ಮರಿಸುವಂತದ್ದು.
ಹೌದು, ಇಡೀ ಮತ್ತು ಮನಸ್ಸಿನಲ್ಲಿ ಸಹ ಇಡೀ ದಿವಸ ಮಾಡ್ತೇನೆ. ಮಲಗುವಾಗ ಸಹ ಮಲಗುವಾಗ ಸಹ ನಿದ್ದೆ ಬರುವವರೆಗೆ ಒಂದು ಅರ್ಧ ಗಂಟೆ ಆದರೂ ದೇವರ ನಾಮಸ್ಮರಣೆ ಮಾಡಿಯೇ ಮಲಗುದು.
ಹ.
ಬೆಳಗ್ಗೆ ಎದ್ದ ಮೇಲೆ ಸಹ ದೇವರ ನಾಮಸ್ಮರಣೆ ಸ್ವಲ್ಪ ಹೊತ್ತು ಮಾಡ್ತಾ ಇರ್ತೇನೆ.
ಹ.
ಸೂರ್ಯ ನಮಸ್ಕಾರ ಎಲ್ಲ ಮನಸ್ಸಿನಲ್ಲಿ ಸೂರ್ಯ ಬೆಳಕಾಗುವಾಗ ಸೂರ್ಯ ಉದಯ ಆಗ್ತಾನಲ್ಲ, ಅವನ ಹೆಂಡತಿದ್ದ ಹೆಸರು, ಸಂಧ್ಯಾ ಸೂರ್ಯನಾರಾಯಣ ಸ್ವಾಮಿ, ಛಾಯಾ ಸೂರ್ಯನಾರಾಯಣ ಸ್ವಾಮಿ, ಹಾಗೆಲ್ಲ ಹೇಳಿ ಮತ್ತು ಎಲ್ಲ ದೇವರ ಹೆಸರು ಹೇಳಿ ಮತ್ತೆ ಮತ್ತೆ ಹೇಳ್ತೇನೆ.
ಹ.
ಮತ್ತು ರಾತ್ರಿ ಮಲಗುವಾಗ ಸಹ ಹಾಗೆ ಹೇಳಿ ಹೇಳಿ ಮಲಗುದು.
ಅಮ್ಮ, ನೀವು ಈಗ ಇಷ್ಟೆಲ್ಲ ಮಾಡ್ತೀರಲ್ಲ, ನಿಮ್ಮ ಮನೆಯವರು ಯಾವ ರೀತಿಯಾಗಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಬೆಂಬಲ ಕೊಡ್ತಾರೆ ಅಂತ?
ಹಾಗೆ. ಹಾಂ ಹಾಂ ಅವರಿಗಂದರೆ ನಾನು ನಾನು ರೆಸ್ಟ್ ತಗೊಳ್ಳೋದಿಲ್ಲಲ್ಲ, ಅವ್ರಿಗೆ ಅದಕ್ಕೆ ಬೇಸ ಬೇಸರ ಆಗೋದು.
ಹ. ಹ.
ಮನೆಯವರಿಗೆ ಪ್ರಾಯ ಆಯ್ತಲ್ಲ ನನಗೆ, ಯಾಕೆ ಇಷ್ಟು ಇಷ್ಟು ಇದು ಮಾಡಿ ಕೂತ್ಕೊಂಡು ಸೊಂಟ ಸೊಂಟ ಎಲ್ಲ ನೋವಾಗ್ತದೆ ನನಗೆ, ಕೂಡುದಿಲ್ಲ, ಇಲ್ಲಿ ಸಿಡಿತದೆ ಇಲ್ಲಿ ಸಿಡಿತದೆ, ಓದುವಾಗ ಇದೆಲ್ಲ ಮಾಡುವಾಗ ಇಲ್ಲಿ ಸಿಡಿತದೆ, ತ ನೆತ್ತಿ ಸಿಡಿತದೆ, ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ತಾಪತ್ರ ಇದ್ದು ಯಾಕೆ ಇದು ಮಾಡಿಕೊಂಡೇ ಕೂತ್ಕೊಳ್ಳೋದು, ಮಲಗಲಿಕ್ಕಾಗೋದಿಲ್ಲ ಅವನಿಗೆ.
ಹ. ಹ. ಹ.
ನನ್ನ ಮಗನಿಗೆ ತುಂಬ ಕೋಪ ಬರ್ತದೆ ಮಾಲೆ ಮಾಡುವಾಗ, ಬರೆಯುವಾಗ, ಓದುವಾಗ, ಸ್ತೋತ್ರ ಹೇಳುವಾಗ ಗಂಟೆ ಗಂಟೆ ಯಾಕೆ ಕೂತ್ಕೊಂಡು ಇದು ಮಾಡೋದು, ಕಷ್ಟಪಡೋದು, ಸ್ವಲ್ಪ ಮಲಗಲಿಕ್ಕಾಗೋದಿಲ್ಲ, ಎಷ್ಟು ತಗೊಳ್ಳಿಕ್ಕಾಗೋದಿಲ್ವ ಅಂತ.
ಹ. ಹ. ಹ.
ತೆಕೊ ಮತ್ತು ಸ್ವಲ್ಪ ಹೊತ್ತು ಬಿಡುವಿದ್ರೆ ಮೇಲೆ ಮದ್ ಮಧ್ಯಾಹ್ನ ಊಟ ಆದಮೇಲೆ ಬತ್ತಿ ಬತ್ತಿ ಹತ್ತಿದ್ದು ಬತ್ತಿ ದೇವರಿಗೆ ಬತ್ತಿ ಮಾಡ್ತೇನಲ್ಲ, ಅದನ್ನು ಬತ್ತಿ ಮಾಡಿ ಕೂತ್ಕೊಳ್ತೇನೆ.
ಹ.
ಒಂದು ನಾಲ್ಕು ಐದು ಗಂಟೆವರೆಗೆ ಬತ್ತಿ ಮಾಡ್ತೇನೆ. ಆಮೇಲೆ ಪುನಃ ದೇವರ ಪುಸ್ತಕ ಇದೆಲ್ಲ ಹಿಡಿದುಕೊಂಡು ಪುಸ್ತಕ ಓದ್ತಾ ಇರ್ತೇನೆ.
ಹ.
ಗುರುಚರಿತ್ರೆ ಮತ್ತೆಲ್ಲ ಪುಷ್ ವಿಶ್ವಕರ್ಮ ಪುರಾಣ, ಶನಿದೇವರ ಮಹಾತ್ಮೆ ಅದು ದಿವಸ ಓದ್ತೇನೆ. ಶನಿದೇವರ ಮಹಾತ್ಮೆ, ಅವರ ಸ್ತೋತ್ರ, ಅಷ್ಟೋತ್ತರ ಶತನಾಮ ಎಲ್ಲ ಅದರ ಸ ದಿವಾಸ ಶನಿ ಸ್ತೋತ್ರ ಸಹ ಓದ್ತೇನೆ ನಾನು. ಶನಿ ಮಹಾತ್ಮೆ ಸಹ ಓದ್ತೇನೆ. ಶನಿದೇವರದ್ದು ಮಾತ್ರ ನನಗೆ ಭಾರಿ ಹೆದರಿಕೆ, ದೇವರು ಕಷ್ಟ ಕೊಡೋದು ಬೇಡ ಅಂತೇಳಿ.
ಯಾಕೆ?
ಅವರು ಅಲ್ಲ, ಅವ್ರು ಯಾರಿಗೆ ಕಷ್ಟ ಕೊಡೋದಿಲ್ಲ, ನಾವು ಅವರನ್ನು ಅಷ್ಟು ಭಕ್ತಿ ಭಕ್ತಿ ಮಾಡಿದರೆ ಅವರು ಯಾರಿಗೆ ಕಷ್ಟ ಕೊಡೋದಿಲ್ಲ.
ಹ.
ಯಾಕೆ ನಾನು ಅವರನ್ನು ಸ್ಮರಣೆ ಮಾಡ್ತೇನೆ ಯಾವಾಗಲೂ.
ಹ.
ದಿವಾಸ ಓದ್ತೇನೆ ಶನಿ ಮಹಾತ್ಮೆ, ಶನಿ ಅಷ್ಟೋತ್ತರ ಶತನಾಮ ಎಲ್ಲ ಓದ್ತೇನೆ. ಬರೀಲಿಕ್ಕೆ ಸಹ ಬರೆದಿಟ್ಟಿದ್ದೇನೆ ನಾನು ಅದು. ಮತ್ತು ಕಾಳಿಕಾಂಬ, ವಿಘ್ನೇಶ್ವರ, ಕಾಳಿಕಾಂಬ, ವಿಶ್ವಕರ್ಮ ನಮ್ಮದು ಕುಲದೇವರು, ಗುರು ವಿಶ್ವಗುರುಗಳು, ಮತ್ತು ಎಲ್ಲ, ಮತ್ತು ಗಣಪತಿ, ಹನುಮಂತ, ಎಲ್ಲ ದೇವರ ಸಹ ನಾಮಸ್ಮರಣೆ ಮಾಡ್ತೇನೆ.
ಹ.
ನಂದು ತಲೆಯಲ್ಲಿ ಇದ್ದದ್ದನ್ನೆಲ್ಲ ಬರೆದಿಟ್ಟುಕೊಂಡಿರ್ತೇನೆ.
ಹ.
ಯಾವ ದೇವರು ಬಿಡಲಿಕ್ಕೆ ನನಗೆ ಮನಸ್ಸಿಲ್ಲ, ಎಲ್ಲ ಬರ್ ಬರ್ತಿ ಬರ್ದಿ ಬರೆದಿದ್ದೇನೆ.
ಇದನ್ನೆಲ್ಲ ಎಲ್ಲಿಂದ ಕಲಿತೀರಾ ಅಂತ?
ಅದು ನನ್ನ ಮನಸ್ಸಿಗೆ ಆಗೋದು.
ಹ.
ಹೌದು. ಮತ್ತು ನಾನು ಇನ್ನೊಬ್ಬರು ಹೇಳಿದಂತೇಳಿಲ್ಲ, ಅದು ನನ್ನ ಮನಸ್ಸಿಗೆ ಆಗಿದ್ದು. ಮತ್ತು ಕೆಲವರು ಒಬ್ಬನೇ ದೇವರನ್ನು ಪೂಜಿಸ್ಬೇಕಂತ, ಒಬ್ಬನೇ ದೇವರೆಲ್ಲ ಒಬ್ಬನೇ ಅಲ್ಲ ಅಂತ.
ಹ.
ಆದ್ರೆ ನನಗೆ ಹಾಗೆ ಅಲ್ಲ, ಎಲ್ಲ ದೇವರು ಸಹ ನಾನು ನಂಬ್ತೇನೆ, ನಾನು ಎಲ್ಲ ದೇವರನ್ನು ನಂಬ್ತೇನೆ.
ಹ.
ಹಾಗೆ ನನಗೆ ಗಂಟೆ ಗಂಟೆ ಹೋಗೋದು ಟೈಮ್, ಸ್ತೋತ್ರ ಹೇಳಲಿಕ್ಕೆ ಗಂಟೆ ಗಂಟೆ ಕೂತ್ಕೊಳ್ತೇನೆ.
ಹ.
ಹಾಗೆ ಅಂತ ದೇ ಪ್ರಾಯದವರಿಗೆ ಕೂತ್ಕೊಳ್ಳಿಕ್ಕೆ ಸಹ ಆಗೋದಿಲ್ಲ.
ಹ.
ಅದೊಂದು ದೇವರು ನನಗೇನು ಕೂತ್ಕೊಳ್ಳಿಕ್ಕೆ ಒಂದು ಕೂತ್ ಕೊಟ್ಟಿದ್ದಾನೆ, ಇದು ಆಶೀರ್ವಾದ ಮಾಡಿದ್ದಾನೆ ನನಗೆ ಕೂತ್ಕೊಂಡು ಸ್ತೋತ್ರ ಹೇಳಲಿಕ್ಕೆ ಒಂದು. ಹಾಗೆ ನಾನು ಬೆಳಿಗ್ಗೆ ಒಂದು ಒಂದೂವರೆ ಗಂಟೆ, ಸಂಜೆ ಒಂದು ಒಂದೂವರೆ ಗಂಟೆ ಓದಿ ದೇವರ ನಾಮಸ್ಮರಣೆ ಮಾಡಿಕೊಂಡು ಸ್ತೋತ್ರ ಹೇಳಿಕೊಂಡು ಅವರ ಇದು ಮಹಾತ್ಮೆ ಓದಿಕೊಂಡು, ಪುರಾಣ ಓದಿಕೊಂಡು, ವಿಶ್ವಕರ್ಮ ಪುರಾಣ ಓದಿಕೊಂಡು ಇರ್ತೇನೆ. ಹಾಗೆ ನನಗೆ ಅದು ಇಡೀ ದಿವಸ ಹಾಗೆ ಹೋಗ್ತದೆ ನನಗೀಗ. ಈಗ ಒಳಗಿನ ಕೆಲಸ ಸೊಸೆಯವರು ಮಾಡ್ತಾರಲ್ಲ, ಮಾಡಲಿಕ್ಕೆ ಬಿಡುವುದಿಲ್ಲ.
ಹ.
ಏನಾದರೂ ಆದಿ ಆಗಿದ್ದೇನಾದರೂ ಪುರ್ಸೊತ್ತಿದ್ರೆ ಪಾತ್ರೆ ತೊಳೆದು, ನಾಲ್ಕು ಪಾತ್ರೆ ತೊಳೆದು ಏನಾದರೂ ಮಾಡ್ತೇನೆ ಅಷ್ಟೇ.
ಹ.
ಹಾಗೆ ನನಗೀಗ ದೇವರದೇನು ಹೂ ಕೊಯ್ಯೋದು, ತುಳಸಿ ಗಿಡಕ್ಕೆ ಅಲ್ಲಿ ಇದು ಮಾಡೋದು, ಮತ್ತು ದೇವರ ಕೋಣೆ ಒರೆಸಿ ಅಲ್ಲೆಲ್ಲ ರೆಡಿ ಮಾಡೋದು. ಇವನಿಗೆ ಹೂ ದೇವರ ಸ್ನಾನ ಮಾಡಿ ಬಂದಾಗ ಹೂವೆಲ್ಲ ರೆಡಿ ಮಾಡಿ ಇಟ್ಟು ಕೊಡೋದು ಕೊಡೋದು ದೇವರ ಕೋಣೆಲ್ಲ ಒರೆಸಿ ಅದೆಲ್ಲ ಮಾಡೋದು ನಾನೀಗ ಎಷ್ಟು. ಹೌದು.
ಮಕ್ಕಳು ಏನ್ ಮಾಡ್ತಾರೆ? ಹಾ.
ಮಕ್ಕಳು ಮೊಮ್ಮಕ್ಕಳ ಮಕ್ಕಳ ಮಕ್ಕಳು ಏನಿಲ್ಲ, ಏನು ಮಾಡ್ತಾರೆ ಏನಿಲ್ಲ ನನಗೆ.
ಮಕ್ಕಳು. ಅಮ್ಮ, ನೀವು ಆಗ್ಲೇ ಹೇಳಿದ್ರಿ ಬುಕ್ ಎಲ್ಲ ಓದ್ತಾ ಇದೆ ಅಂತ, ಪುಸ್ತಕಗಳನ್ನೆಲ್ಲ ಓದ್ತಾ ಇದ್ರೆ ಆ ಅದ್ರಲ್ಲಿ ಯಾವ ರೀತಿಯ ಪಾಠವನ್ನ ನೀವು ನಿಮ್ಮ ಬದುಕಿಗೆ ಅಳವಡಿಕೆ ಮಾಡ್ತಾ ಇದ್ದೀರಾ ಅನ್ನುತ್ತ, ಆ ಅದ್ರಲ್ಲಿ ಓದ್ತಾ ಇರುವಾಗ ಯಾವ್ದಾದೊಂದು ಸಂದೇಶಗಳು ಇರ್ತದೆ ಪುಸ್ತಕವನ್ನು ಓದುವಾಗ, ಯಾವ ರೀತಿಯಾಗಿ ನಿಮ್ಗೆ ಒಂದು ಬದುಕಿಗೆ ನೀವು ಅದನ್ನು ಅಳವಡಿಕೆ ಮಾಡಿ ಮಾಡ್ತಾ ಇದ್ರಿ ಅಂತ?
ಹಾಂ ಹೌದು, ಹಾಂ ಹೌದು, ಹಾಂ ಹೌದು, ಹಾಂ ಹಾಂ. ಅವರಂದರೆ ಆ ವಿಷಯದಲ್ಲೇ ಇಲ್ಲ. ಅಂದರೆ ಅವರಿಗೆ ಒಟ್ಟು ನಾನು ಇಡೀ ದಿವಸ ಕೂತ್ಕೊಳ್ಬಾರ್ದು, ನಾನು ನನಗೆ ಆಯಾಸ ಆಗ್ತದಲ್ಲ ಅಂಥೇಳಿ ಪುರ್ಸೊತ್ತು ತಗೊಳ್ಬೇಕು, ರೆಸ್ಟ್ ಮಾಡಬೇಕು, ಮಲ್ಕೊಳ್ಬೇಕು ಸ್ವಲ್ಪ, ಹಾಗೆ ಅಷ್ಟೇ ಅಭಿಪ್ರಾಯ ಅವರಿಗೆ, ಮತ್ತೇನಿಲ್ಲ.
ಹ. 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 ಹ.
ಮತ್ತು ನಾನು ಏನು ಮಾಡಿದರೆ ಅವ್ರು ಕೇಳುವುದು ಸಹ ಇಲ್ಲ, ಏನಿಲ್ಲ. ಅವರಷ್ಟಕ್ಕೆ ಅವರು, ನಾನು ನನ್ನಷ್ಟಕ್ಕೆ ನಂದು ನಂದು ಕೆಲಸ ನಾನು ಮಾಡ್ತಾ ಇರೋದು. ಹೌದು.
ಅಮ್ಮ, ಆದ್ಮೇಲೆ ನೀವು ಬತ್ತಿಯನ್ನ ಕೂಡ ತಯಾರಿಸ್ತೀರಾ?
ಬತ್ತಿಯಾ?
ಹಾ, ಇದು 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 ಯಾವಾಗ ಆರಂಭ ಮಾಡಿದ್ದೀರಂತ?
ಅದು ಅಂದರೆ ಸುಮ್ಮನೆ ಇದನ್ನೇ ಮಾಡಿ ಕೂತ್ಕೊಂಡ್ರೆ ಸ್ವಲ್ಪ ಏನಾದರೂ ಸ್ವಲ್ಪ ಅದರಿಂದ ಸ್ವಲ್ಪ ಏನಾದರೂ ಆಗ್ತದಲ್ಲ ಅಂತ ಸ್ವಲ್ಪ ಒಂದು ಸ ಹೆಚ್ಚು ಮಾಡೋದಿಲ್ಲ, ಹೆಚ್ಚು ಮಾಡಲಿಕ್ಕಾಗಲ್ಲ. ಒಂದು ಇನ್ನೂರು ಬತ್ತಿ ಹೀಗೆ ಮಾಡಿ ಕೂತ್ಕೊಳ್ಳಿ. ಊಟ ಆದಮೇಲೆ ಮಧ್ಯಾಹ್ನದ ಪುರ್ಸೊತ್ತಿರ್ತದೆ ವೇಳೆ, ಆ ಆ ಹೊತ್ತಿಗೆ ಮಲಗಬೇಕಲ್ಲ ಎಲ್ಲರೂ, ಅದಕ್ಕೆ ನಾನು ಬತ್ತಿ ಮಾಡಿ ಕೂತ್ಕೊಳ್ಳೋದು.
ಅಂದ್ರೆ ಇದನ್ನ ಮಾರಾಟ ಮಾಡುವಂತದ್ದು ಯಾವ್ದಾದ್ರು ಮಾಡ್ತಾ
ಹಾಂ ಹೌದು, ಸ್ವಲ್ಪ ಮ ಅಂಗಡಿಗೆ ಕೊಡ್ತೇನೆ. ಹೌದು, ಒಂದು ಒಂದು ತಿಂಗಳಿಗೆ ಒಂದು ಮೂರು ಸಾವಿರ ಅಷ್ಟೇ ಆಗೋದು, ಹೆಚ್ಚಾಗೋದಿಲ್ಲ.
ಹಾ. ಹಾ.
ಒಂದು ಮೂರು ಸಾವಿರ ಹೆಚ್ಚಂದರೆ ನಾಲ್ಕು ಸಾವಿರ ಆಗ್ತದೆ ಅಷ್ಟೇ.
ಹಾ. ಹಾ.
ಅದೊಂದು ಆ ಟೈಮಿನಲ್ಲಿ ಸ್ವಲ್ಪ ಇದೆಲ್ಲ ಮಾಡಲಿಕ್ಕೆ ಆಗದ ಟೈಮಿನಲ್ಲಿ ಅದು ಸ್ವಲ್ಪ ಮಾಡ್ತೇನೆ.
ಹಾ.
ಹೌದು, ಇದೆಲ್ಲ ಯಾವಾಗಲೂ ಮಾಡೋದಿಲ್ಲ. ಇದಕ್ಕೆ ಸ ಟೈಮ್ ಸರಿ ಇಡೀ ದಿವಸ ಬೇಕು ಇದು ಮಾಡಲಿಕ್ಕೆ. ವೀಳ್ಯದೆಲೆ ಮಾಲೆ ಅಂತೇಳಿದರೆ ಇದು ವೀಳ್ಯದೆಲೆ ಕೊಯ್ದು ಅದನ್ನು ತೊಳೆದು ಅದರ ದಂಟೆಲ್ಲ ತೆಗೆದು ಈ ಹೂಗಳನ್ನೆಲ್ಲ ಕಟ್ಟು ಮಾಡಿ ಅದೆಲ್ಲ ಮಾಡುವಾಗ ಬೆಳಗಿಂದ ಸಂಜೆವರೆಗೆ ಆಗ್ತದೆ.
ಹಾ. ವೀಳ್ಯದೆಲೆ ಎಲ್ಲ ಎಲ್ಲಿಂದ ತರ್ತೀರಾ? ವೀಳ್ಯದೆಲೆ ಎಲ್ಲ ಎಲ್ಲಿಂದ ತರ್ತೀರಾ?
ಅದು ಇಲ್ಲಿ ಇದರಿಂದ ಮಾಡೋದು ನಾನು ಇಲ್ಲ.
ನಿಮ್ಮ ಮನೆಯಲ್ಲೇ ಇರ್ತದೆ?
ಹಾಂ ಹೌದೌದು, ಮನೆ ಮನೇಲಿ ಇದರಿಂದ ಹೂ, ಈ ಹೂ ಸಹ ಮನೇಲಿ ಇದರಿಂದ ಮಾಡೋದು.
ಹಾ. ಹಾ.
ಇದು ಸಹ ನಂದಿ ಬಟ್ಲು ಸಹ ಮನೇಲಿ ಇದರಿಂದ ಮಾಡೋದು. ಇಲ್ಲದ್ರೆ ಮಾಡೋದಿಲ್ಲ, ಬೇರೆಯವರ ಮನೆಯಿಂದ ತಂದು ನಾವು ಮಾಡಲಿಕ್ಕೆ ಆಗ ಒಂದು ದಿವಸ ತರ್ಬೋದು ಒಬ್ಬರ ಮನೆಯಿಂದ, ಎರಡು ದಿವಸ ತರಲಿಕ್ಕೆ ಆಗೋದಿಲ್ಲ, ಅದು ಬೇಸರ ಆಗ್ತದಲ್ಲ.
ಹಾ. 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 ಹಾ, ಹೌದು, ಖಂಡಿತ ಖಂಡಿತ.
ನಮ್ಮ ಮನೆ ಇಲ್ಲಿದ್ರಿಂದ ಬೆಳೆದದ್ರಿಂದ ಮಾಡೋದಷ್ಟೇ.
ಹಾ.
ಹೌದು. ಮತ್ತು ಏನಾದ್ರು ದೇವಸ್ಥಾನಕ್ಕೆ ಹೋಗ್ಲಿಕ್ಕಿದ್ರೆ ಏನಾದ್ರು ಸೇವಂತಿಗೆ ತರಲಿಕ್ಕೆ ಹೇಳ್ತೇನೆ ಮಗನ ಹತ್ರ, ತಂದು ಕೊಡ್ತಾನೆ, ಹಾಗೆ ಮಾಡ್ತೇನೆ ಅಷ್ಟೇ.
ದಿನಾಲು ಈ ರೀತಿಯಾಗಿ ನಿಮ್ಮ ಒಂದು ದಿನಚರಿ ಇರ್ತದೆ ಅನ್ನುವಂಥದ್ದು.
ಹಾಂ ಹೌದು, ದಿವಸ ದಿವಸ ಅಂದರೆ ದೇವರಿಗೆ ಸ್ವಲ್ಪ ಮಾಡ್ತೇನೆ ಅಷ್ಟೇ, ಮತ್ತು ದಿವಸ ಇದೆಲ್ಲ ಮಾಡಲಿಕ್ಕೆ ಆಗುವುದಿಲ್ಲ.
ಹಾ. ಹಾ.
ಹೌದು, ಮತ್ತು ಹೂ ಸಹ ಒಂದೇ ಥರ ಸಿಕ್ಕಬೇಕು ನಮಗೆ, ಮ ಎಲೆ ಸಹ.
ಹ್ಮ್. ಹಾ.
ಅದನ್ನು ತರಲಿಕ್ಕೆ ಅಂಗಡಿ ತರಲಿಕ್ಕೆ ಅಂದರೆ ಸೇವಂತಿಗೆ ಮಾತ್ರ ಅಂಗಡಿಯಿಂದ ತರೋದು, ಮತ್ತು ಇದೆಲ್ಲ ಮನೆಯದ್ದೇ. ಹೌದು.
ಅಂದ್ರೆ ಅಮ್ಮ ಈಗ ಒಂದು ಕೇಳೋದಾದ್ರೆ, ಆವಾಗಿನ ಶಿಕ್ಷಣಕ್ಕೂ ನಾ- ನಾವು ಕಲಿಯುವಂತ ಇದಾಗ ಶಿಕ್ಷಣಕ್ಕೂ ಈಗಿರುವ ಶಿಕ್ಷಣಕ್ಕೂ ಯಾವ ರೀತಿಯಾಗಿ ಎಲ್ಲ ವ್ಯತ್ಯಾಸಗಳಾಗಿದೆ?
ಹಾಂ ಹೌದು. ನಾನು ಅರ್ಧ ವಿದ್ಯೆ ಕಲ್ತಿದ್ದೇನಲ್ಲ, ಅದು ನನಗೆ ಭಾರಿ ಬೇಸರ ಆಗ್ತದೆ, ಏನು ಪ್ರಯೋಜನ ಇಲ್ಲದಾಗೆ ಆಯ್ತಲ್ಲ.
ಹ. ಹ.
ನಾನೇ ಹೇಳ್ಕೊಳ್ತೇನೆ, ಈ ಅರ್ಧ ವಿದ್ಯೆ ಕಲಿತು ಏನು ಪ್ರಯೋಜನ, ನಾನು ಭೂಮಿಗೆ ಭಾರ ಆದಾಗೆ ಆಯಿತು, ಏನು ಪ್ರಯೋಜನ ಇಲ್ಲದಾಯಿತು ಇದು ಅರ್ಧ ವಿದ್ ವಿದ್ಯೆ ಕಲ್ತರೆ.
ಹ.
ಈಗೆಲ್ಲ ಕಲಿತು ಕೆಲಸದಲ್ಲಿ ಇರೋದು, ಅವರೆಲ್ಲ ಮೊಬೈಲಲ್ಲಿ ಈಗ ಕಂಪ್ಯೂಟರ್ಗಳಲ್ಲೆಲ್ಲ ನೋಡು ನೋಡುವಾಗ ನನಗೆ ಭಾರಿ ಖುಷಿ ಆಗ್ತದೆ.
ಹ. ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಇರುವಾಗ ನಿಮ್ಗೆ ನಾನು ದೊಡ್ಡದಾದ್ಮೇಲೆ ಏನಾಗ್ಬೇಕಂತ ಒಂದು ಆಸೆ ಇತ್ತು ಅಮ್ಮ?
ನನಗೆ ಏನಾದ್ರು ನೌಕರಿ ಮಾಡಬೇಕಿತ್ತು. ಮತ್ತು ನನ್ನ ಗಂಡ ತೀರಿ ಹೋದ್ಮೇಲೆ ನಾವು ಕಷ್ಟದಲ್ಲಿ ದಿವಸ ತೆಗ್ತಿ ತೆಗಿತಿದ್ವಿ, ಮಕ್ಕಳೆಲ್ಲ ಸಣ್ಣವರು ಮೂವರು ಸಹ, ತುಂಬ ಕಷ್ಟದಲ್ಲಿ.
ಹ. ಹ.
ನಾನು ಇಷ್ಟು ಸ್ವಲ್ಪ ಈಗ ಅರ್ಧ ವಿದ್ಯೆ ಕಲಿತು ಏನು ಪ್ರಯೋಜನ ಇಲ್ಲದಾಗೆ ಆಯ್ತಲ್ಲ, ನಾನು ನಾನೊಂದು ಭೂಮಿಗೆ ಭಾರ ಆದಾಗೆ ಆಯಿತು. ನಾನು ಸರಿಯಾಗಿ ಸ್ವಲ್ಪ ಒಂದು ಆವಾಗ ಒಂದು ಎಸ್ ಎಲ್ ಸಿ ಆದರೂ ಕಲೀತಿದ್ರೆ ನಾನೊಂದು ನೌಕರಿ ಆದರೆ ಸ್ವಲ್ಪ ಸಣ್ಣ ಕೆಲಸದಲ್ಲಿ ಇರ್ತಿದ್ದಲ್ಲ, ಅದು ನನಗೆ ಭಾರಿ ಪಶ್ಚಾತ್ತಾಪ ಆಗ್ತದೆ ಮಾತ್ರ.
ಹ.
ಹಾಗೆ ತುಂಬ ಬೇಸರ. ಮತ್ತು ನಾವು ಸಹ ಇವನ ಮಕ್ಕಳ ತಂದೆ ತೀರಿ ಹೋದ್ಮೇಲೆ ಸಹ ತುಂಬ ಕಷ್ಟದಲ್ಲಿ ದಿವಸ ತೆಗೆದದ್ದು ಅಷ್ಟೇ. ನಾನು ಸಹ ನೇವಳ ಮತ್ತು ಚಿನ್ನದು ಒಡವೆಗಳಿಗೆಲ್ಲ ಪಾಲಿಶ್ ಮಾಡೋದೆಲ್ಲ ಇತ್ತು ಆಗ, ಈಗ ಇಲ್ಲ ಕಾಣ್ತದೆ. ಅದು ಸಹ ನಮ್ಮದೊಂದು ಇದು ಒಳ್ಳೆದಿತ್ತು, ಆಗ ಎಲ್ಲ ಅದಿತ್ತು. ಹಾಗೆ ನಾನು ಯಾರು ತಂದು ಕೊಡ್ತಿದ್ರು, ಒಡವೆ ಮಾಡಿದ್ದನ್ನು ಮನೆಗೆ ತಂದು ಕೊಡ್ತಿದ್ರು, ಪಾಲಿಶ್ ಮಾಡಿ ಒಪ್ಪೆ ಹಾಕೋದು ಹೇಳುದು ಅದಕ್ಕೆ, ಪಾಲಿಶ್ ಮಾಡಿ ಎಲ್ಲ ಕೊಡ್ತಿದ್ದೆ.
ಹ.
ಹಾಗೆ ಒಂದು ಸ್ವಲ್ಪ ದಿವಸ ಹೋಗ್ತಿದ್ರು ಹೋಗ್ತಿತ್ತು. ಅದು ಸಹ ಒಂದು ನಮ್ಮ ಒಳ್ಳೆಯದಕ್ಕೆ ಒಂದು ದೇವರು ಮಾಡಿದ್ದಂತೇಳಿ ಆಯಿತು. ಈಗ ಅದು ಸಹ ಇಲ್ಲ. ನೇವಳ ಹೆಣಿತಿದ್ದೆ, ಚಿನ್ನದು ನೇವಳ ಮತ್ತು ಬೆಳ್ಳಿದು ನೇವಳ.
ಅಂಡ್ ಅಂದ್ರೆ ಎಂಟನೇ ತರಗತಿಯಾಗಿ ಈ ರೀತಿಯ ಕೆಲಸವನ್ನೆಲ್ಲ ಮಾಡ್ತಾ ಇದ್ರ?
ಹಾಂ, ಆಗ ಹೌದು, ಆಗ ಸಹ ಕಲ್ತಿದ್ದೆ ನಾನು.
ಹಾ.
ಹೌದು, ಆಗಂದರೆ ನಮ್ಮ ಅಜ್ಜಿ ಮಾತ್ರ ನೇವಳ ಎಲ್ಲ ಹೆಣಿತಿದ್ರು, ಚಿನ್ನದ ಇದಕ್ಕೆಲ್ಲ ಅವರು ದಿವಸದಿಗೆ ಅವರು ಮಾಡ್ತಿದ್ರು.
ಹಾ.
ನಾವು ಎಂಥದ್ದು ಕೆಲಸ ಎಲ್ಲ ಮಾಡಲಿಕ್ಕೆ ಹೋಗ್ತಿರ್ಲಿಲ್ಲ. ಆಗ ಹೂ ಕಟ್ಟಿಸೋದೆಲ್ಲ ಇದೆಲ್ಲ ಇರಲಿಲ್ಲ ಆವಾಗೆಲ್ಲ, ಇದೆಲ್ಲ ನಾನು ಈಗ ಮಾಡೋದು.
ಹಾ. ಹಾ.
ಹೌದು, ಆವಾಗ ಇರಲಿಲ್ಲ. ಆವಾಗ ಸ್ವಲ್ಪ ಚಿನ್ನದ ಕೆಲಸ ಒಂದು ಸರ್ತಿ ಕಡಿಮೆ ಆಯಿತು. ಅದು ಯಾರ್ದೋ ಒಂದು ಇದರಲ್ಲಿ ಚಿನ್ನದ ಕೆಲಸ ಇರ್ತಿ ಇರಲಿಲ್ಲ. ಅದು ಈಗ ನನಗೆ ಹೆಸರು ಯಾರ್ದೋ, ಆಗ ಚಿನ್ನದ ಕೆಲಸ ಸ್ವಲ್ಪ ಕಡಿಮೆ ಆಯಿತು. ಈಗ ಎಂತ ಮಾಡೋದು ಅಂತೇಳಿ ನನಗೆ ಬೇಸರ ಆಯಿತು.
ಹಾ.
ಆಗ ನಾನು ಎಂತ ಮಾಡಿದೆ, ಸ್ವಲ್ಪ ನೆರೆಕರೆಯವರಲ್ಲಿ ಹೋಗಿ ಬೀಡಿ ಕಲಿ ಕಟ್ಟಲಿಕ್ಕೆ ಕಲಿ ಕಲೀಲಿಕ್ಕೆ ಅಂತ ಹೋದೆ ಒಂದು ಹದಿನೈದು.
ಹಾ.
ಅದಕ್ಕೆ ಅವ್ರು ಹೇಳಿದರು ಪಕ್ಕ ಪಕ್ಕಕ್ಕಿದ್ದು ನಿಮಗೆ ಆಗಲಿಕ್ಕಿಲ್ಲ ಅಂತೇಳಿ.
ಹಾ.
ನೋಡು, ನಮಗೆ ದಿವಸ ತೆಗಿಬೇಕಲ್ಲ, ಹೇಗಾದ್ರು ಸ್ವಲ್ಪ ಕಲಿ, ಅದು ಎಲೆ ಕಟ್ಟು ಮಾಡಬೇಕು, ಹಾಗೆ ಮಾಡಬೇಕು, ಇದು ನೂಲು ಹಾಕಲಿಕ್ಕೆ ಕಲಿಬೇಕು, ಹಾಗೆ ಅದೆಲ್ಲ ಮಾಡೋದು ಬೇಡ, ನನಗೆ ಅದು ಬೀಡಿ ಕಟ್ಟಲಿಕ್ಕೆ ಹೇಗೆ ಅದನ್ನು ತಿಳಿ ತಿಳಿಸಿಕೊಡಿ ಅಂತೇಳಿ ಹೇಳಿದೆ.
ಹಾ. ಹಾ.
ಮತ್ತು ಹಾಗೆ ಕಲಿತೆ. ಅದು ಅಷ್ಟು ಫಾಸ್ಟ್ ಮಾಡಲಿಕ್ಕೆಲ್ಲ ಬರುವುದಿಲ್ಲ, ಸ್ವಲ್ಪ ನಮಗೆ ದಿವಸ ಹೋಗಬೇಕಲ್ಲ. ಆಗ ಒಂದು ಕೆ ಜಿ ಅಕ್ಕಿಗೆ ಎಂಟಾಣೆ ಎಂಟಾಣೆ ಎಲ್ಲ ಇತ್ತು. ಮತ್ತೆಲ್ಲ ಕಷ್ಟದಲ್ಲಿ ದಿವಸ ತೆಗೆಯುವುದು. ಆಗೆಲ್ಲ ಎರಡು ರೂಪಾಯಿ ಬಾಡಿಗೆ ಇತ್ತು ನಮಗೆ ಮನೆಗೆ.
ಮತ್ತು ಬೀಡಿ ಕಟ್ಟಿದ್ದೆ ಸ್ವಲ್ಪ. ಆಗ ಚಿನ್ನದ ಕೆಲಸ ಏನೋ ಆಗ ಒಂದು ಕ ಇದು ಕ ಬಂದಿತ್ತು, ರೂಲ್ಸ್ ಬಂದಿತ್ತು.
ಹಾ.
ಯಾವುದು ಲಾಲ್ ಪ ಯಾವ ಯಾವ ಶಾಸ್ತ್ರ ಯಾವ ಇದರಲ್ಲಿ ಒಂದು ಗೋಲ್ಡ್ ಕ ಇದು ಬಂದಿತ್ತು ಆಗ. ಆಗ ನನಗೆ ಇನ್ನೇನು ಮಾಡೋದು ಅಂತೇಳಿ ಹಾಗೆ ಬೀಡಿ ಕಟ್ಟಿಗೆ ಸಹ ಒಂದು ಸ್ವಲ್ಪ ಸ ಮಾಡಿದ್ದೇನೆ. ಬೀಡಿ ಸಹ ಕಟ್ತಿದ್ದೆ ಒಂದು ಸ್ವಲ್ಪ ಹೊತ್ತು, ಸ್ವಲ್ಪ ಸಮಯ. ಒಂದು ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ದಿವಸದಲ್ಲಿ ಕಲಿತೆ.
ಹ್ಮ್.
ಮತ್ತು ಸ್ವಲ್ಪ ಬೀಡಿ ಕ ಸಹ ಕಟ್ಟಿದ್ದೇನೆ ನಾನು.
ಬೀಡಿಯನ್ನು ಎಷ್ಟು ಸಮಯ ಮಾಡಿದ್ದು?
ಸ್ವಲ್ಪ ಮಾಡಿ ಕ ಸ್ವಲ್ಪ ಕಲೀಲಿಕ್ಕೆ ಸ್ವಲ್ಪ ದಿವಸದಲ್ಲಿ ಕಲಿತೆ. ಕಲಿತು ಅಂದರೆ ಹೆಚ್ಚು ಮಾಡಲಿಕ್ಕೆ ಫಾಸ್ಟ್ ಮಾಡಲಿಕ್ಕೆಲ್ಲ ಬರುವುದಿಲ್ಲ, ಸ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಕಲ್ತದ್ದಲ್ಲ.
ಹ.
ಸ್ವಲ್ಪ ದಿವಸ ದಿವಸ ತೆಗಿಲಿಕ್ಕೆ ತಕ್ಕ ಸ್ವಲ್ಪ ಮಾಡ್ತಿದ್ದೆ ನಾನು ಬೀಡಿ ಕಟ್ಟಿ ಎಲ್ಲ. ಅದು ಈಗ ಈಗ ನೆನಪಿರ್ಲಿಕ್ಕಿಲ್ಲ, ಅದು ಪಕ್ಕ ಅರ್ಜೆಂಟಿಗೆ ಮಾಡಿ ಕಲ್ ಮಾಡಿದ್ದಲ್ಲ.
ಹ.
ಸ್ವಲ್ಪ ನಮ್ಮ ದಿವಸ ತೆಗಿಬೇಕಲ್ಲ ಅಂತ ಹೇಗಾದರೂ ಮಾಡಿ ಅಂತೇಳಿ ಹಾಗೆ ಕ ಅದು ಸಹ ಮಾಡಿದ್ದೇನೆ ಅಂತ ಜೀವನದಲ್ಲಿ.
ಹ.
ಹೌದು, ಸಣ್ಣದಿರುವಾಗ ಆ ಥರ.
ಜೀವನದಲ್ಲಿ ಏನಾದ್ರೂ ಒಂದು ಈ ತರ ಒಂದು ಕಲೆಗಳಲ್ಲಿ ತೊಡಗಿಸಿಕೊಳ್ಬೇಕು ಅನ್ನೋಂಥದ್ದು ನಿಮ್ಮ ಒಂದು ಆಶಯ.
ಹಾಂ, ಇಲ್ಲ ಈಗ ಮಕ್ಕಳು ಮಕ್ಕಳೆಲ್ಲ ನೋಡ್ತಾರಲ್ಲ, ಇದೆಲ್ಲ ನನಗೆ ಟೈಮ್ ಪಾಸಿಗೆಲ್ಲ ಆಗ್ತದೆಲ್ಲ ಅಂತ.
ಹ. ಹ.
ಹೌದು, ಈಗ ಮಕ್ಕಳೆಲ್ಲ ನಮ್ಮನ್ನು ಚಂದ ನೋಡ್ತಾರೆ, ಅದರಲ್ಲೇನು ಬೇಸ ಇದಿಲ್ಲ, ಬೇಸರ ಇಲ್ಲ.
ಹ. ಹ.
ಹೌದು, ಗಂಡ ತೀ ನನ್ನ ಗಂಡ ತೀರಿ ಹೋದಾಗ ಆ ಟೈಮ್ಗೆ ತುಂಬ ಕಷ್ಟ ಇತ್ತು.
ಹ್ಮ್.
ಹೌದು, ಆಗ ಮಕ್ಕಳನ್ನು ಬೇರೆ ಕಡೆ ಚಿನ್ನ ಸಣ್ಣ ಸಣ್ಣ ಇದ್ದರು, ಎಂಟನೇ ಕ್ಲಾಸು, ಸಣ್ಣವನು ಎಂಟನೇ ಕ್ಲಾಸು, ಇವನು ಸಹ ಅದಕ್ಕೆ ಸ್ವಲ್ಪ ದೊಡ್ಡದು, ಎಲ್ಲ ಒಂದೂವರೆ ವರ್ಷ ಒಂದೂವರೆ ವರ್ಷ ಅಷ್ಟೇ ವ್ಯತ್ಯಾಸ.
ಹೇಗಾಯ್ತು?
ಮಗಳು ಸಣ್ಣವಳು. ಆಗ ಇವರನ್ನು ಬೇರೆ ಕಡೆ ಚಿನ್ನದ ಕೆಲಸ ಕಲೀಲಿಕ್ಕೆ ಅಂತೇಳಿ ಕೂತ್ಕೊಳ್ಳಿಸಿದೆ. ಮತ್ತು ನಂದು ಗಂಡನ ಅಣ್ಣನ ಮನೆಯಲ್ಲಿ ಸ್ವಲ್ಪ ಸಮಯ ಇದ್ದೆವು. ಹಾಗೆಲ್ಲ ದಿವಸ ಇತ್ತು.
ಗಂಡ ತೀರಿ ಹೋದ್ರಂತ ಹೇಳಿದ್ರಲ್ಲ, ಆ ಒಂದು ಹೇಗಾಯ್ತು ಮ್ಯಾಮ್ ಅದೊಂದು ಸಂದರ್ಭ?
ಹಾಂ, ಬೆಳಗ್ಗೆ ಹೊಟ್ಟು ಇದು ಇದು ನೋ ಎದೆ ನೋವಾಗ್ಲಿಕ್ಕೆ ಶುರುವಾಯಿತು. ಶುರುವಾಯಿತು. ಹಾಗೆ ನಾವು ಎಲ್ಲೋಕಿಗೆ ಹೋದೆವು.
ಹ.
ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಹೋದೆವು. ಒಂದು ಒಂದು ಎರಡು ಗಂಟೆಯ ಟೈಮಿನಲ್ಲಿ ತೀರಿ ಹೋದರು. ಹಾಗೆ ನನಗೆ ತೀರಿ ಹೋದ ಮೇಲೆ ಮತ್ತು ಈಗ ಚ ನಮ್ಮ ಸಂಬಂಧಿಕರೆಲ್ಲ ಚಿನ್ನ ಒಡವೆ ಮಾಡಿ ತ ಮಾಡಿದ್ದನ್ನೆಲ್ಲ ತಂದು ನನಗೆ ಪಾಲಿಶ್ ಮಾಡಲಿಕ್ಕೆ ಕೊಡ್ತಿದ್ದರು.
ಹ.
ನೇವಳ ಹೆಣಿತಿದ್ದೆ. ಹಾಗೆ ಆ ಥರದಲ್ಲಿ ದಿವಸ ಹೋಗ್ತಿತ್ತು. ಹೌದು.
ಅಮ್ಮ, ಈಗ ಕಡೆಯದಾಗಿ ಕೇಳೋದಾದ್ರೆ ಈಗಿನ ಮಕ್ಕಳಿಗೆ, ನಾವು ಈಗಿನ ಮಕ್ಕಳಿಗೆ ನೀವು ಏನ್ ಹೇಳಲಿಕ್ಕೆ ಒಂದು ಇಷ್ಟಪಡ್ತೀರಾ ಅಂತ?
ಹಾಂ ಹಾಂ ಹಾಂ. ಈಗಿನ ಮಕ್ಕಳಿಗೆ ಈಗಿನ ಮಕ್ಕಳಿಗೆ ನಾನು ಎಂತ ಹೇಳುದು?
ಹ. ಯುವ ಪೀಳಿಗೆಗೆ ಒಂದು ಇನ್ನೂ ಬದುಕನ್ನ ನಡೆಸುವವರು, ಅವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಈಗಿನ ಮಕ್ಕಳಿಗೆ ಅವರು ಖುಷಿಯಿಂದ ಇರಲಿ ಅಂತ, ನಮ್ಮ ಇದು ಕ ಯಾರಿಗೂ ಬರಬಾರ್ದು ಅಂತ ಹೇಳೋದೊಂದು ಆಸೆ ನನಗೆ. ಹೌದು, ಅವರು ಖುಷಿಯಿಂದ ಇದ್ದರೆ ಸಾಕು ಅಂತ, ಅವರಿಗೆ ನಮ್ಮ ಅವಸ್ಥೆ ಬರಬಾರ್ದು ಅಂತೇಳಿ, ಒಂದು ಕಷ್ಟದ ಅವಸ್ಥೆ ಬರಬಾರ್ದು ಅಂತೇಳಿ.
ಹ. ಅಂದ್ರೆ ನಿಮ್ಮ ಒಂದು ಬದುಕಿನಲ್ಲಿ ಅದೆಷ್ಟೋ ಕಷ್ಟ ನಷ್ಟಗಳನ್ನ ಅನುಭವಿಸ್ಕೊಂಡು ಬಂದಿದ್ದೀರಾ ನೀವು.
ಹಾಂ, ತುಂಬ ಕಷ್ಟ ಅನುಭವಿಸಿ, ಸಣ್ಣದಿಂದಲೇ ಸಹ ಕಷ್ಟವೇ ಅನುಭವಿಸಿದೆ.
ಹ.
ತಂದೆ ತಾಯಿ ಇಲ್ಲ, ಅಜ್ಜಿಯಿಂದ ಅಜ್ಜಿಯ ಆಶ್ರಯದಲ್ಲಿ ಬೆಳೆದೆವು. ಕಷ್ಟವೇ. ಅಜ್ಜಿ ಸಹ ಪ್ರಾಯದವರು.
ಹ.
ಹೌದು, ಅವರು ಸಹ ಬೀಸುವುದು, ಕುಟ್ ಏನಾದರೂ ಡಾಕ್ಟ್ರ್ ಮನೆಯಲ್ಲೆಲ್ಲ ಬೀಸಿ ಅಕ್ಕಿ ಎಲ್ಲ ಬೀಸುವುದು ಹಾಗೆಲ್ಲ ಮಾಡಿ. ಆಗೆಲ್ಲ ಅಂದರೆ ಹೆಚ್ಚು ಖರ್ಚಿಲ್ಲ, ಬಾಡಿಗೆ ಒಂದು ಎರಡು ರೂಪಾಯಿ, ಮತ್ತು ಒಂದು ಅಕ್ಕಿ ಒಂದು ಸೇರು ಅಕ್ಕಿಗೆ ಒಂದು ಎಂಟಾಣೆ ಐವತ್ತು ಪೈಸೆ ಹಾಗೆಲ್ಲ ಇತ್ತು, ಎಂಟಾಣೆ ಹೇಳ್ತಿದ್ದರು ಆಗ.
ಹಾ. ಹಾ.
ಮತ್ತು ಎಲ್ಲ ರೇಟೆಲ್ಲ ಕಡಿಮೆ. ಆದರೂ ನಮ್ಮ ಹೇಗಾದರೂ ಕಷ್ಟದಿಂದ ಒಂದು ದಿವಸ ತೆಗಿತಿದ್ದೆವು. ಹೌದು, ಆಗಕ್ಕೂ ಈಗ ಅಜಗಜಾಂತರ ವ್ಯತ್ಯಾಸ ಹೇಳ್ತಾರಲ್ಲ.
ಹಾ. ಅದ್ರ ಬಗ್ಗೆ ಹೇಳಿ ಅಮ್ಮ, ಯಾವ ರೀತಿಯಾಗಿ ವ್ಯತ್ಯಾಸ ಇದೆ ಅಂದಿನ ಕಾಲಕ್ಕೂ ಈಗಿನ ಒಂದು?
ಹೌದು, ನನಗೆ ಈಗಿನ ಮಕ್ಕಳು ನೋಡೋ ಖುಷಿ ಆಗ್ತದೆ. ನಾವು ಎಷ್ಟು ಯಾವ ಥರ ತಾಪತ್ರಯದಲ್ಲಿ ಶಾಲೆಗೆ ಹೋಗಿದ್ದೇವೆ. ಈಗಿನ ಮಕ್ಕಳದು ವೈಭವದ ವೈಭವದ ಹಾಗೆ ಆಗ್ತದೆ. ಅವರೆಲ್ಲ ಶಾಲೆಗೆ ಹೋಗೋದು, ಅವ್ರದ್ದೆಲ್ಲ ಬೇಕಾದಾಗೆ ಪೆನ್ನು ಪೆನ್ಸಿಲು ಅದು ಬುಕ್ಕುಗಳು ಅದು ಇದೆಲ್ಲ ಎಲ್ಲ ಬೇಕಾದ ತಗೊಳ್ಳೋ.
ಹಾ.
ನಾವು ಯಾವ ಥರ ಅದೆಲ್ಲ ನನಗೆ ಆಗ ತಲೆಗೆ ಹೋಗ್ತದೆ. ನಾವು ಯಾವ ಥರ ಒಂದು ಪೆನ್ನಿನಲ್ಲಿ ಮೂರು ಕ್ಲಾಸ್ ಕಲ್ತಿದ್ದೇವೆ, ಅದೇ ಪೆನ್ನಿನಲ್ಲಿ ಬರೆದು.
ಹಾ. ಹಾ.
ಈಗಿನ ಮಕ್ಕಳಿಗೆ ಬರೋದು ಬೇಡ, ಈಗಿನ ಮಕ್ಕಳು ಹಾಗೆ ಮಾಡಲಿಕ್ಕೂ ಸಹ ಇಲ್ಲ.
ಹಾ.
ನಮಗೆ ಒಂದು ಕಷ್ಟದೇ ಅನುಭವ ಇತ್ತು. ಜಾತ್ರೆ ಟೈಮ್ಗೆ ಯಾರಾದರೂ ಒಂದು ಐವತ್ತು ಪೈಸೆ ನಮಗೆ ಕ ಎಂತ ತಿಂಡಿ ತಿನ್ನಲಿಕ್ಕೆ ಅಂತ ಮಕ್ಕಳಿಗೆ ಅಂತ ಕೊಟ್ಟರೆ ಅದು ನಾವು ತಂದು ಹಾಗೆ ಅಜ್ಜಿ ಹತ್ರ ಕೊಡ್ತಿದ್ದೆವು.
ಹಾ.
ಅದನ್ನು ಖರ್ಚು ಮಾಡ್ತಿರ್ಲಿಲ್ಲ, ಏನೋ ತಗೊಂಡು ನಮ್ಮ ಖುಷಿ ಪ್ರಕಾರ ಏನು ತಗೊಂಡು ಖರ್ಚು ಮಾಡ್ತಿರ್ಲಿಲ್ಲ, ನಮ್ಮ ಅಜ್ಜಿ ಹತ್ರವೇ ಕೊಡ್ತಿದ್ದೆವು. ನಮಗೆ ಕಷ್ಟದ ಅನುಭವ ಅಷ್ಟು ಇತ್ತು. ಈಗಿನ ಮಕ್ಕಳಿಗೆ ಹಾಗೆ ಎಲ್ಲ ಇಲ್ಲಲ್ಲ, ಅದೊಂದು ಭಾರಿ ಖುಷಿ ಆಗ್ತದೆ.
ನಿಮ್ಮ ಜೀವನ ಅನುಭವದ ಒಂದಷ್ಟು ವಿಚಾರಗಳನ್ನ ನಮ್ ಜೊತೆ ಹಂಚಿಕೊಂಡ್ರಿ, ನಮ್ಮ ಕಾರ್ಯಕ್ರಮದ ಮುಖಾಂತರ ಒಂದಷ್ಟು ವಿಚಾರಗಳನ್ನ ನಮ್ಗೆ ತಿಳಿಸಿಕೊಟ್ರಿ ಅಂತ ಧನ್ಯವಾದಗಳು ಅಮ್ಮ.
ಹ್ಞೂ ಹಾಂ. ನನ್ನ ಅಲ್ಪ ಪ್ರತಿಭೆಯನ್ನು ಗುರುತಿಸಿ ಇದರ ಸಂದರ್ಶನ ಮಾಡಿಸಿದ ಸಿಬ್ಬಂದಿ ಅಭಿಮತ ಚಾನೆಲ್ನ ಸಿಬ್ಬಂದಿಯವರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.
ಕರೆಕ್ಟ್.
ಮತ್ತು ಈ ಇನ್ನು ಮುಂದೆಯೂ ಇಂತಹ ಕಾರ್ಯಕ್ರಮಗಳು ಒಳ್ಳೆಯದಾಗಿ ಯಶಸ್ವಿಯಾಗಲಿ, ನೆರವೇ ನೆರವೇರಿಸಿಕೊಳ್ಳಿ ಅಂತೇಳಿ ಬೇರೆ ಕಡೆ ಇಂಥ ಸ ಇದು ಪ್ರತಿಭೆಯನ್ನು ಗುರುತಿಸಿ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಳ್ಳಿ ಅಂತ ದೇವರಲ್ಲಿ ಕ ವಿಘ್ನೇಶ್ವರ ಕಾಳಿಕಾಂಬ ದೇವರಲ್ಲಿ, ವಿಶ್ವಕರ್ಮ ದೇವರಲ್ಲಿ, ಗುರು ಹಿರಿಯರಲ್ಲಿ ನಾನು ಬೇಡಿಕೊಳ್ತಿದ್ದೇನೆ, ಒಳ್ಳೆಯದಾಗಲಿ ಅಂತ.
ಇದಾಗಿತ್ತು ಅಪರೂಪದ ಅನುಸೂಯೆ ಕಾರ್ಯಕ್ರಮದಲ್ಲಿ ಅನುಸೂಯ ಆಚಾರ್ಯರವರ ಒಂದಷ್ಟು ಅನುಭವದ ಮಾತುಗಳು. ಅವರ ಬದುಕಿನಲ್ಲಿ ಯಾವ ರೀತಿಯಾಗಿ ಕಷ್ಟ ನಷ್ಟಗಳನ್ನ ಅನುಭವಿಸಿಕೊಂಡು ಬಂದರು, ಯಾವ ರೀತಿಯಾಗಿ ಈ ಕಲೆಯಲ್ಲಿ ತೊಡಗಿಸಿಕೊಂಡ್ರು ಅನ್ನುವಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅತಿಥಿಯ ಜೊತೆ ನಾನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.